ಏಳ್ನೂರು ಕೋಟಿ ರೂಪಾಯಿ ಫ್ರಾಡ್ ಮಾಡಿದ್ದಾರೆ ನಮ್ಮ ಚಾಲಕರಿಗೆ.
ಓ ಹ್ಮ್ ಹ್ಮ್
ಹೆಣ್ಣು ಮಗುಗೆ ಕೈ ಇಟ್ರಲ್ಲ ಇವರು, ಯಾರೇ ಆಗ್ಲಿ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಅದರಲ್ಲೂ ಅಷ್ಟೊಂದು ಸ್ವಂತ ಕಾಲ ಮೇಲೆ ನಿಲ್ಲೋದಕ್ಕಂತ ನಾವು ಕಾರ್ಗಳನ್ನ ತಗೊಂಡಿರ್ತೀವಿ. ಯಾರ ಅಡಿಯಾಳಾಗಿ ನಾವು ಬದುಕಬಾರ್ದಂತ ಕಾರ್ಗಳನ್ನ ತಗೊಂಡಿರ್ತೀವಿ. ಇಂಥ ಸ್ವಾಭಿಮಾನ ಇರುವಂತಹ ಚಾಲಕರು ಸ್ವಾಭಿಮಾನಿಗಳಾಗಿ ಬದುಕಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಾಡ್ಬೇಕಂತ ತೋಚಲ್ಲ, ಪೊಲೀಸ್ನವ್ರನ್ನ ಅರೆಸ್ಟ್ ಮಾಡ್ತಾರೆ, ಒಂದ್ ಡೇಟ್ ಅನ್ನು ಹೊಡಿತಾರೆ, ಎರಡನೇ ಹೊಡಿಯೋ ಟೈಮಿಗೆ ಹೌದು, ಒಂದು ಸೈಡ್ ಬೇರೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ಅಂದ್ರೆ ಒಂದು ಸೈಟ್ ಬೆಲೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ.
ಜೈಲ್ ಅಂದ್ಮೇಲೆ ಬಿಡಿಯೋದು ಬೇಜಾರು ಹಾಗೆ ಆಗುತ್ತೆ.
ಹ್ಮ್
ಯಾಕಂದ್ರೆ ಅಲ್ಲಿ ನಿಮ್ಗೆ ಜೈಲಲ್ಲಿ ಗೊತ್ತಲ್ಲ, ಊಟ ಬೆಳಿಗ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾಳೆಗೆ ನಿನ್ನ ಶೋರೂಮ್ ಎದುರುಗಡೆ ಎಲ್ಲರೂ ಇರ್ತೀವಿ ಅಂತ ಹೇಳಿದೆ.
ಈಜೆ ಮಧ್ಯಾಹ್ನ ಹ್ಮ್ ಅಮೌಂಟ್ ಇದೆ ಸರ್, ಏನಾದ್ರು ಇಷ್ಟು ಪೇ ಮಾಡ್ಬೇಕು ಅಂತ ಏನಾದ್ರು ಫೀಸ್?
ಇದೆ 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 ಅಮೌಂಟ್ ಇದೆ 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 ಫೀಸ್ ಇದೆ, ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಇದೆ.
ಹಾಂ
ನಾನು ಗ್ರೂಪ್ನಲ್ಲಿ ಅಪ್ಡೇಟ್ ಕೊಟ್ಟೆ, ಐನೂರು ಜನ ಬಂದ್ರು ಅಟ್ ಎ ಟೈಮ್.
ಹ್ಮ್ ಓಕೆ
ಐನೂರು ಜನ ಮಾದನಾಯಕನಹಳ್ಳಿ ಏನಿದೆ ನುಗ್ಗಿಬಿಟ್ಟು ಎಂಟು ಜನನ ಏನ್ ನಮ್ಮ ಚಾಲಕರ ಮೇಲೆ ಕೈ ಮಾಡಿದ್ರು, ಚಾಲಕನ ಮಿಸಸ್ ಮೇಲೆ ಕೈ, ಹೆಂಡತಿ ಮೇಲೆ ಕೈ ಮಾಡಿದ್ರು, ಏನೊಂದು ಸೀಸರ್ಗಳಿದ್ದಾರೆ ಇವರೆಲ್ಲರೂ ಅಷ್ಟೇ. ನಮ್ಮ ಗಾಡಿ ಸ್ಟಿಕ್ಕರ್ ಅನ್ನ ನೋಡಿದ ತಕ್ಷಣ ಫಸ್ಟ್ ಫೋನ್ ಹೊಡಿತೀವಿ ಆಯ್ತು ಅಂತ ಅದಾಗ್ಬಾರ್ದು ಕಂತಲ್ಲೇ ಮೂರ್ ಕಂತಾಗ್ಲಿ ನಾಲ್ಕು ಕಂತೆ ಆಗ್ಲಿ ಗಾಡಿಗಳನ್ನ ನೀವು ಮುಟ್ಟಾಗಿಲ್ಲಪ್ಪ ಅಂತ ಹೇಳಿ ಗಟ್ಟಿಯಾಗಿ ನಿಂತ್ವಿ.
ಹೌದು. ಹ್ಮ್
ಆ ಟೈಮ್ ಇತಿಹಾಸದಲ್ಲೇ ನಿಮಗೆ ಯಾವುದೇ ಕಂಪನಿ ಇಂಜಿನ್ ಅನ್ನ ಎಕ್ಸ್ ಎಕ್ಸ್ಚೇಂಜ್ ಮಾಡಿ ಕೊಟ್ಟಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಟೈಮು ಭಾರತ್ ಟ್ರಾನ್ಸ್ಪೋರ್ಟೇಷನ್ ತಾಕತ್ತು. ಮಾದಾವರ ಹತ್ರ ಒಂದು ನಮ್ಮ ಚಾಲಕರ ಮೇಲೆ ಹಲ್ಲೆ ಆಗತ್ತೆ ರಾತ್ರಿ ಒಂಬತ್ತುವರೆಗೆ.
ಹ್ಮ್
ಆ ಹಲ್ಲೆ ಆದವಾಗ ಅವನು ಗ್ರೂಪ್ನಲ್ಲಿ ಇದ್ವಿ.
ಹ್ಮ್
ತುಂಬಾ ಕಡೆ ಚಾಲಕರು ತೊಂದರೆಗಳು ಸಿಕ್ಕಾಕೊಂಡವಾಗ ನಾವು ಅವ್ರಿಗೆ ನಾವೇನ್ ಮಾಡೋಕ್ ಹೊರಟಿದ್ದೀವಿ, ಏನ್ ಮಾಡಬಾರ್ದು ಅವೆಲ್ಲ ಅದರಲ್ಲಿ ಮೆನ್ಷನ್.
ಸರ್, ಇವಾಗ ಇಷ್ಟೊಂದು ಜನ ಕಟ್ಕೊಂಡ್ ಬಂದಿದ್ದಾರೆ ಸರ್ ಇಲ್ಲಿವರೆಗೂ. ಎಷ್ಟು ಜನ ಇದ್ದಾರೆ ಸರ್ ಕಟ್ಟಿರೋ? ಮುನ್ನೂರು ರೂಪಾಯಿ ಕಾನ್ಸೆಪ್ಟ್ ಅಂತ ಹೇಳ್ಬಿಟ್ಟು ಸೈಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಟ್ಟಿದೆ ಸರ್. ಆ ಏನು ಸರ್ ಮುನ್ನೂರು ರೂಪಾಯಿ ಕಾನ್ಸೆಪ್ಟ್ ಅಂದ್ರೆ?
ಮುನ್ನೂರು ರೂಪಾಯಿ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಒಂಬತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ ಒಂದು ಸೈಟ್ಗೆ.
ಹ್ಮ್ ಹ್ಮ್
ನಾವು ಸ್ಟಾರ್ಟಿಂಗ್ ಏನು ಮೂರ್ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಏನು ಇದು ಮಾಡಿದ್ವಿ. ಆ ಟೈಮಲ್ಲಿ ನೀವು ಒಂಬತ್ತು ಸಾವಿರ ಕಟ್ಕೊಂಡು ಹೋಗ್ರಪ್ಪ ಮೂವತ್ತ ಆರು ತಿಂಗಳಿಗೆ, ನಿಮ್ದು ದುಡ್ಡು ಹೆಚ್ಚು ಕಮ್ಮಿ ಅಷ್ಟು ಬಂದ್ಬಿಡುತ್ತೆ ಅಂತ ನಾವು ಪ್ಲಾನ್ ಮಾಡಿದ್ವಿ.
ಹ್ಮ್
ಒಂಬತ್ತು ಸಾವಿರ ಆದರೆ ದಿನಕ್ಕೆ ಮುನ್ನೂರು ರೂಪಾಯಿ ಲೆಕ್ಕ ಬಂತು. ಸೊ ನಾನು ನಮ್ಮ ಚಾಲಕರಿಗೆ ಹೇಳಿದೆ, ದಿನಕ್ಕೆ ಮುನ್ನೂರು ರೂಪಾಯಿ ಅಂತ ಹೇಳಿದ್ರೆ ಒಂದು ಬಾಡಿಗೆ ದುಡ್ಡು ನಿಮಗೆ.
ಹ್ಮ್
ನೀವು ಈಗೇನು ದುಡಿತಾ ಇದ್ದೀರಾ ಅದು ಬಿಟ್ಟು ಈಗೇನು ಮನೆ ಕಡೆ ನೀವು ಬರ್ತಾ ಇದ್ದೀರಾ, ಒಂದು ಬಾಡಿಗೆ ಇದಕ್ಕಂತಾನೆ ನೀವು ಹೊಡೀರಿ, ನಿಮ್ಮ ಲೈಫ್ ಸೆಟ್ಲ್ ಆಗುತ್ತೆ ಅಂತ ನಾವು ಅವ್ರಿಗೆ ಮುನ್ನೂರು ರೂಪಾಯಿಯನ್ನ ಫಿಕ್ಸ್ ಮಾಡಿದ್ವಿ.
ಹ್ಮ್ ಓಕೆ
ಆ ಮುನ್ನೂರು ರೂಪಾಯಿನೂ ಸಹ ಅಷ್ಟೇ, ಅವರು ಅವ್ರದ್ದೇ ಆದಂಥ ಅಕೌಂಟು ಈ ಆರ್ ಆರ್ ನಗರದಲ್ಲಿ ಬ್ಯಾಂಕ್ ಆಫ್ ಬರೋಡದಲ್ಲಿ ಅವ್ರಿಗೆ ಆದಂಥ ಒಂದು ಅಕೌಂಟನ್ನು ಓಪನ್ ಮಾಡ್ತೀವಿ.
ಓಕೆ
ಜಾಯಿಂಟ್ ಅಕೌಂಟ್ ಅಂದರೆ ಆ ದುಡ್ಡನ್ನು ಅವರೂ ತೆಗಿಯೋಕ್ಕಾಗಲ್ಲ, ಬಿಲ್ಡರು ತೆಗಿಯೋಕ್ಕಾಗಲ್ಲ.
ಹ್ಮ್
ನನ್ನ ಪರ್ಮಿಷನ್ ಬೇಕು ತೆಗಿಬೇಕಾದ್ರೆ. ಇಬ್ಬರೂ ಬಂದು ನನ್ನ ಹತ್ರ ಕೇಳಬೇಕು, ಈ ದುಡ್ಡನ್ನ ನಾವು ತೆಗಿತಾ ಇದೀವಿ ಅಂದ್ರೆ ನಮ್ಗೆ ಮೋಸ ಏನಾದ್ರು ಆಗ್ಬಿಟ್ರೆ ಕಷ್ಟ ಅಲ್ವಾ ಡ್ರೈವರ್ಗಳಿಗೆ ಅಂತ ಆ ಒಂದು ಉದ್ದೇಶದಿಂದ ಅಗ್ರಿಮೆಂಟ್ ಮಾಡಿಸ್ಬಿಟ್ಟು ಅಲ್ಲಿ ಬ್ಯಾಂಕಲ್ಲಿ ಇವರಿಬ್ರು ತೆಗಿಬೇಕಾದ್ರೆ ವಿತ್ my permission, ಸಂಘಟನೆಯ ಪರ್ಮಿಷನ್ ಅವ್ರು ತಗೊಬೇಕು.
ಓಕೆ ಹ್ಮ್ ಹ್ಮ್
ಅವಾಗ ಇವ್ರ ಡ್ರೈವರ್ ಏನ್ ಮಾಡ್ಬೋದು, ಅವ್ರಿಗೆ ದುಡ್ಡನ್ನ ಕೊಡೋಕ್ಕಾಗತ್ತೆ.
ಹ್ಮ್
ಇಲ್ಲ ಅಂದ್ರೆ ಡ್ರೈವರ್ ದುಡ್ಡು ಅವ್ರಿಗೆ ಕೊಡೋದಕ್ಕಾಗಲ್ಲ. ಆ ರೀತಿ ಒಂದು ಕಾನ್ಸೆಪ್ಟ್ ಮಾಡ್ಬಿಟ್ಟು ಭದ್ರತೆಯನ್ನ ಮಾಡಿದ್ವಿ.
ಓಕೆ
ಡ್ರೈವರ್ಗೂ ತೆಗಿಯಕ್ಕಾಗಲ್ಲ ದುಡ್ಡನ್ನ, ಡ್ರೈವರು ತೆಗಿಬೇಕಾದ್ರೆ ನಮ್ಮನ್ನ ಕೇಳ್ಬೇಕು, ಆ ನನಗೆ ಬೇಕು ದುಡ್ಡು, ನಂಗೆ ಸೈಟ್ ಬೇಡ ಕ್ಯಾನ್ಸಲ್ ಮಾಡಿ, ನನ್ಗೆ ಏನೋ ಬೇರೆ ತೊಂದರೆ ಬಂತು ಅಂತ ಹೇಳಿದ್ರೆ ಅವಾಗ ನಾವು ಅಲ್ಲಿ ಬ್ಯಾಂಕ್ಗೆ ಹೇಳ್ತೀವಿ, ಅವ್ರಿಗೆ ಆ ದುಡ್ಡನ್ನ ಕೊಡಿ.
ಹ್ಮ್ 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 ಹೌದು, ಅದೊಂದು ಟೂ ಇನ್ ಒನ್ ಆಪ್ಷನ್ ಥರ ಇರುತ್ತೆ.
ಹೌದು, ಕೊಟ್ಟಿದ್ವಿ ಆ ಒಂದು ಆಪ್ಷನ್.
ಅವರು ಸೇವಿಂಗ್ಸ್ ಅನ್ನ ಮಾಡ್ಕೋಬೋದು, ಇಲ್ಲಾಂದ್ರೆ ಸೈಟ್ ಅನ್ನ ತಗೋಬೋದು.
ಹೌದು, ಆ ಥರ ಒಂದು ಆಪ್ಷನನ್ನು ಮಾಡಿಬಿಟ್ರು.
ಓಕೆ.
ಸಂಪೂರ್ಣವಾಗಿ ಚಾಲಕರಿಗೆ ಭದ್ರತೆ ನನಗೆ ಬೇಕಷ್ಟೇ.
ಹ್ಞೂ
ಯಾಕಂದ್ರೆ ಇವಾಗ ನೀವೇ ನೋಡಿದ್ದೀರಾ, ಅಲ್ಲಿ ಯಾಮರ್ಸಿದ್ರು ಇಲ್ಲಿ ಮೋಸ ಆಯಿತು ಅಂತ ಅಂದ್ಬಿಟ್ಟು ಅದಾಗಬಾರ್ದು.
ಹೌದು
ಆಮೇಲೆ ಆ ದುಡ್ಡು ನನ್ನ ಹತ್ರ ಬಂದು ನಾನು ಅವ್ರಿಗೆ ಬೇರೆಯವ್ರಿಗೆ ಕೊಡೋದಿದ್ರೆ ಅದರಲ್ಲಿ ಎಲ್ಲೋ ಒಂದು ಲೋಪದೋಷ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ರೀತಿಯಲ್ಲಿ ಮಾಡಿದ್ವಿ.
ಸರ್, ಈ ಕಾನ್ಸೆಪ್ಟ್ ಎಲ್ಲಿವರೆಗೂ ಬಂದಿದೆ ಸರ್ ಇವಾಗ?
ಈಗ ಅದೇ ಇವಾಗ ಇವ್ರದ್ದು ಗೌರ್ಮೆಂಟ್ ಈ ಖಾತಾನ ಏನೋ ಮಾಡ್ತಾ ಇದೆ.
ಓಕೆ.
ಈ ಖಾತಾ ಒಂದು ಪಂಚಾಯತಿ ಇದರಲ್ಲಿ ಇನ್ನೂ ಆಗಿಲ್ಲ, ಬಿಟ್ಟಿಲ್ಲ.
ಹ್ಞೂ ಹ್ಞೂ
ಅದ್ ಬಿಟ್ರೆ ಸ್ಟಾರ್ಟ್ ಮಾಡ್ಬೋದು. ಈಗ ಬೇಕಾದ್ರೂ ಬಂದು ತಗೊಬೋದು. ಈಗ ಈ ಖಾತಾ ಸ್ಟಾರ್ಟ್ ಆಯ್ತು ಅಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓಕೆ ಸರ್, ಇವಾಗ ಇಷ್ಟೊಂದು ಜನ ಕಟ್ಕೊಂಡ್ ಬಂದಿದ್ದಾರೆ ಸರ್, ಇಲ್ಲಿವರೆಗೂ ಎಷ್ಟು ಜನ ಇದ್ದಾರೆ ಸರ್ ಕಟ್ಟಿರೋಂತಾರೆ ಇವಾಗ?
ಈಗಾಗಲೇ ಒಂದು ಇನ್ನೂರ ಐವತ್ತು ಜನವರೆಗೂ ಕಟ್ಟಿದ್ದಾರೆ, ಕಂಟಿ ಕಂಟಿನ್ಯೂ ಕಟ್ಟಿದ್ದಾರೆ.
ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಾರೆ. ಓಕೆ, ಅವ್ರಿಗೆಲ್ಲ ಸೈಟ್ ಸಿಗುತ್ತೆ ಇವಾಗ?
ಇನ್ನೊಂದು ಹೆಚ್ಚು ಕಮ್ಮಿ ಒಂದು ನೂರೈವತ್ತರಿಂದ ಇನ್ನೂರು ಜನ ಅರ್ಧಂಬರ್ಧ ಕಟ್ಟಿದ್ದಾರೆ.
ಹ್ಞೂ
ಸೊ ಎಲ್ಲರಿಗೂ ಸಿಗುತ್ತೆ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಈಗ ಲೋನ್ ಮಾಡಿಸ್ಕೊಡ್ತಾ ಇದೀವಿ. ಈಗ ಪ್ರೆಸೆಂಟ್ ಆಗಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಲೋನ್ ಮಾಡಿಸ್ಕೊಡ್ತಾ ಇದೀವಿ ಪ್ರೆಸೆಂಟ್.
ಓಕೆ. ಹ್ಞೂ ಓಕೆ.
ಈಗ ಈಗ ಹೊಸದಾಗಿ ಯಾರು ತಗೊಳ್ಬೇಕನ್ನೋರಿಗೆಲ್ಲರಿಗೂ ಆ ಥರ ಮಾಡ್ತಾ ಇದೀವಿ.
ಹ್ಞೂ
Zero down payment Loan ಮಾಡಿಸ್ಕೊಡ್ತಾ ಇದೀವಿ, ಅದಕ್ಕೆ ಬಡ್ಡಿ ಬೀಳುತ್ತೆ, ಕಟ್ಕೊಂಡು ಹೋಗ್ಬೇಕು ಅವರು.
okay. ಹ್ಞೂ
ಅದನ್ನ ಇ ಎಮ್ ಐ ಮುಖಾಂತರ ಅವ್ರು ಕಟ್ಕೊಂಡು ಹೋದ್ರೆ ಅರ್ಧ ಕಟ್ಟೋದ್ರೊಳಗಡೆ ಅವರಿಗೆ ಮನೆ ಕಟ್ಟೋದು ಸಹ ಲೋನ್ ಅದರಲ್ಲೇ ಕೊಡ್ತಾರೆ.
ಹ್ಞೂ ಸರಿ ಸರ್, ಆಯ್ತು.
ಆ ಥರ
ಇವಾಗ ಹೇಳಿದ್ರಿ ನಾಲ್ಕು ಲಕ್ಷ ಜೀರೋ ಡೌನ್ ಪೇಮೆಂಟಲ್ಲಿ ಕೊಡಿಸ್ತೀನಿ ಅಂತ ಹೇಳಿದ್ರಿ ನೀವು ಸರ್.
ನಾಲ್ಕು ಇಪ್ಪತ್ತು. ಹ್ಮ್
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡಿಸ್ತೀರ ಸರ್. ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಅದು ಒಂದು ಸಪ್ರೇಟ್ ಲೋನ್ ಆಗಿರುತ್ತೆ. ಒಂದು ಸೈಟ್ಗೆ ಎಷ್ಟು ಬೆಲೆ ಬೀಳುತ್ತೆ ಸರ್ ಇವಾಗ?
ಹೌದು.
ಅಂದರೆ ನಾಲ್ಕು ಲಕ್ಷ.
ಪ್ರೆಸೆಂಟ್ ಈಗ ಆ ಸೈಟ್ ಈಗಲೇ ಆ ಸೈಟನ್ನ ನೀವು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ತಗೊಂಡು ಒಂದು ಐದು ತಿಂಗಳು ಆರು ತಿಂಗಳಿಗೆ ಮಾರ್ತೀನಿ ಅಂದ್ರೆ ಎಂಟು ಲಕ್ಷ ಮೇಲೆ ಬೆಲೆ ಬರುತ್ತೆ.
ಹ್ಞೂ ಹ್ಞೂ ಅಲ್ಲ ನಾನು ಓಕೆ.
ಯಾಕಂದ್ರೆ ಇದು ನಾವು ಮುಂಚೆನೇ ಮಾತಾಡಿ ಇಟ್ಕೊಂಡಿರೋದ್ರಿಂದ ಆ ರೇಟಲ್ಲಿ ಇದೆ ಅದು.
ಹ್ಞೂ ಹ್ಞೂ
ಈಗಾಗಲೇ ಆ ಟ್ವೆಂಟಿ ತರ್ಟಿ ಸೈಟೇ ಅಷ್ಟು ಬೆಲೆ ಇದೆ ಅಲ್ಲಿ. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಯಾವುದು ಈ ಬಿ ಡಿ ಎ ಇದು ಸಂಬಂಧಪಟ್ಟಿದ್ದೆಲ್ಲ ಅಕ್ವೈರ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ
ಇಂಡಸ್ಟ್ರಿಯಲ್ ಏರಿಯಾ ಇದೆ ಪಕ್ಕದಲ್ಲೇ. ಒಂದೂವರೆ ಕಿಲೋಮೀಟರ್ಗೆ ನಿಮಗೆ ಔಟರ್ ರಿಂಗ್ ರೋಡ್ ಇರೋದು, Nelamangala outer Ring road ಇದೆಯಲ್ಲ, ಒಂದೂವರೆ ಕಿಲೋಮೀಟರ್ಗೆ ಈ ಜಾಗದಿಂದ ಒಂದೂವರೆ ಕಿಲೋಮೀಟರ್ ಇದೆ.
okay. ಹಾಂ
ಸೊ ಹಾಗಾಗಿ ಒಳ್ಳೆ ಪ್ಲೇಸು ಇದೆ. ಚಾಲಕರ ಲೇಔಟು ಒಂದು ಒಳ್ಳೆ ಜಾಗದಲ್ಲೇ ಇದೆ.
ಹ್ಞೂ ಸರ್, ನಾನು ಕೇಳ್ತಿರೋದೇನೆಂದರೆ ಇವು ನಾಲ್ಕೂವರೆ ಲಕ್ಷ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ನೀವು ಒಬ್ಬ ಚಾಲಕ ನಿಮಗೆ ಕೊಟ್ಟರೆ ಒಂದು ಫುಲ್ ಸೈಟ್ ಅವ್ರಿಗೆ ಹೋಗುತ್ತೆ, ಅಂದರೆ ಟ್ವೆಂಟಿ ತರ್ಟಿ ಸೈಟು ಅವ್ರಿಗೆ ಹೋಗುತ್ತೆ, ಮತ್ತೆ ಏನು ಕಟ್ಟೋ ಅವಶ್ಯಕತೆ ಇಲ್ಲ.
ಹ್ಮ್ ಟ್ವೆಂಟಿ ತರ್ಟಿ ಸೈಟ್ ಹೌದು. ಅದೇ ಇ ಎಮ್ ಐ ಕಟ್ಕೊಂಡು ಹೋಗ್ಬೇಕಲ್ಲ ಅಷ್ಟೇ, ಮುಗೀತು.
ಅದೇ ನಾಲ್ಕು ಲಕ್ಷ ಅದೇನಂತ ಇ ಎಮ್ ಐ ಅವ್ರು ಕೊಟ್ಕೊಳ್ತಾರೆ ಅಷ್ಟೇ, ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಇಲ್ಲ.
ಮತ್ತೇನು ಕಟ್ ಎಕ್ಸ್ಟ್ರಾ ಅಂದರೆ ಅವ್ರಿಗೆ ಹಾಗೆ ಇದು ಮಾಡ್ಬೇಕಲ್ವ, ಅವರು ರಿಜಿಸ್ಟರ್ ಆಗ್ಬೇಕಲ್ಲ, ರಿಜಿಸ್ಟರ್ ಅಮೌಂಟ್ ಅವ್ರಿಗೆ ಕಟ್ಟಬೇಕಾಗತ್ತೆ.
ಅಂದರೆ ಇನ್ ಓಕೆ ಓಕೆ
ರಿಜಿಸ್ಟರ್ ಅಮೌಂಟ್ ಅವ್ರು ಕಟ್ಟಿದ್ರೆ ರಿಜಿಸ್ಟರ್ ಆಗ್ಬಿಡ್ತದೆ. ಅದಕ್ಕೊಂದು ಇಪ್ಪತ್ತು ಸಾವಿರ ಇರ್ಬೋದು, ಮೂವತ್ತು ಸಾವಿರ ಇರ್ಬೋದು.
ರಿಜಿಸ್ಟರ್ ಆಗುತ್ತೆ. ಅಂದರೆ ಒಂದು ಸೈಟು ಬೆಲೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ.
ಹೌದು, ಒಂದು ಸೈಟ್ ಬೆಲೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ
ರಿಜಿಸ್ಟರ್ ಅದು ಸಪ್ರೇಟ್, ಅದು ಎಲ್ಲ ಕಡೆನೂ ಅವ್ರದ್ದು ಇರುತ್ತೆ.
ಅದು ರಿಜಿಸ್ಟರ್ ಅವ್ರು ನೋಡ್ಕೊಳ್ತಾರೆ. ಓಕೆ ಸರ್, ಇಷ್ಟು ವರ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೀವು, ನಿಮಗೆ ಬಂದಂಥ ಕಷ್ಟ ಸುಖ ಏನಿದೆ ಸರ್?
ಹೌದು. ಹಾಗಾಗಿ ಸರ್ ನಾವು ಸುಮಾರು ಒಂದು ಇವಾಗ ಒಂದು ಹತ್ತು ವರ್ಷದಿಂದ ಏನು ಸಂಘಟನೆ ನಡೆಸ್ತಾ ಇದೀವಿ, ಹತ್ತು ಹನ್ನೆರಡು ವರ್ಷ ಆಯಿತು.
ಹ್ಞೂ
ತುಂಬ ತೊಂದರೆಗಳು ಸಿಕ್ಕಾಕೊಂಡಿದ್ವಿ, ತುಂಬ ಕಡೆ ಚಾಲಕರು ತೊಂದರೆಗಳು ಸಿಕ್ಕಾಕೊಂಡವಾಗ ನಾವು ಅವ್ರನ್ನ ಬಿಡಿಸಿದೀವಿ.
ಹ್ಮ್ ಹ್ಮ್
ಅದೊಂದು ಹೆಮ್ಮೆ ನನಗೆ. ಒಂದು ಹೆಮ್ಮೆ ಏನಂತ ಹೇಳಿದ್ರೆ, ಸುಮಾರು ನನಗೆ ಅರಿವಿದ್ದಾಗೆ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಫೋನ್ ಮುಖಾಂತರ ಕೆಲವ್ರಿಗೆ ಹೆಲ್ಪ್ ಮಾಡಿದ್ದೀವಿ, ಕೆಲವ್ರಿಗೆ ಹೋಗ್ಬಿಟ್ಟು ಹೆಲ್ಪ್ ಮಾಡಿದ್ದೀವಿ. ಹಾಗೆ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ನಮ್ಮ ಸಂಘಟನೆಯಿಂದನೂ ಹೆಲ್ಪ್ ಆಗಿದೆ. ಅದೊಂದು ಹೆಮ್ಮೆಯ ವಿಷಯ. ಜೀವಂತವಾಗಿರ್ಬೇಕಾದ್ರೆ ನಾವು ಒಂದು ಏನೋ ಒಂದು ಮಾಡಿದೀವಿ, ಒಂದು ನಾಲ್ಕು ಜನಕ್ಕೆ ಹೆಲ್ಪು ಅಂತ ಒಂದು ವಿಷಯ, ಅದೊಂದು ಹೆಮ್ಮೆ ನಮಗೆ.
ಹ್ಮ್ ಹ್ಮ್
ಎರಡನೇದು, ನಮ್ಮನ್ನ ನಂಬಿ ಯಾರೇ ಬಂದ್ರು ಅವ್ರಿಗೆ ಹಾರ್ಟ್ಲಿ welcome. ಅವರ ನಂಬಿಕೆಯನ್ನು ಉಳಿಸ್ಕೊಂಡ್ರೆ ಅದೇ ನಮಗೆ ಸಂತೋಷ. ನಂಬಿ ಬಂದು ನಮ್ಮನ್ನ ಕೊನೆವರೆಗೂ ನಮ್ಮ ಜೊತೆ ಇರುವಂಥವ್ರಿಗೆ ಯಾವತ್ತೂ ನಾವು ಕೈ ಬಿಟ್ಟಿದ್ದಿಲ್ಲ ಇದುವರೆಗೂ.
ಹ್ಮ್
ಬಂದು ಮಧ್ಯದಲ್ಲೇ ಅಡ್ಡದಾರಿ ಹಿಡಿದ್ಬಿಟ್ಟು ನಮ್ಮನ್ನ ಬೇರೆ ತರ ಇದು ಮಾಡ್ದಂಥವ್ರಿಗೆ ಬಿಟ್ಟಿದ್ದು ಇಲ್ಲ.
ಹ್ಮ್
ಸೊ ಹಾಗಾಗಿ ನಾನು ಹೇಳೋದಿಷ್ಟೇ ಸ್ಪಷ್ಟವಾಗಿ, ನಾನೊಬ್ಬ ಸಿಂಪಲ್ ಮನುಷ್ಯ, ಸಿಂಪಲ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆ ಬರುವಂಥವ್ರು ಸಹ ಅಷ್ಟೇ ಸಿಂಪಲ್ ಆಗಿರುವಂಥವರೇ ಜಾಸ್ತಿ ಬರ್ತಾರೆ. ಆಡಂಬರ ನಮಗೆ ಇಡ್ಸಲ್ಲ.
ಹ್ಮ್
ಹಾಗೆ ಒಳ್ಳೆತನಕ್ಕೆ ನಾನು ಯಾವತ್ತೂ ಒಳ್ಳೆನಾಗಿರ್ತೀನಿ.
ಓಕೆ ಸರ್, ಇಷ್ಟೊಂದು ಹೇಳಿದ್ರೆ, ಇಷ್ಟೊಂದು ಜನಕ್ಕೆ ಇಪ್ಪತ್ತು ಸಾವಿರ ಜನಕ್ಕೆ ಹೆಲ್ಪ್ ಮಾಡಿದಂತ ಹೇಳಿದ್ರಿ ಸರ್ ನೀವು. ಅದರೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸು, ಒಂದು best worst experience ಅಂದ್ರೆ?
sir, ಬೆಸ್ಟ್ ಎಕ್ಸ್ಪೀರಿಯನ್ಸ್ ನಮ್ಮದು ತುಂಬ ಇದೆ.
ಹ್ಮ್
ಅದರಲ್ಲೂ ಒಂದು ಈಗಲೂ ಒಂದು ಕೇಸ್ ನಡೀತಿರೋ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನೋಡಿ ನಿಮಗೆ.
ಹ್ಮ್
ಒಂದು ಟೈಮಲ್ಲಿ ಇದೇ ಮಾದಾವರ ಹತ್ರ ಒಂದು ನಮ್ಮ ಚಾಲಕರ ಮೇಲೆ ಹಲ್ಲೆ ಆಗುತ್ತೆ ರಾತ್ರಿ ಒಂಬತ್ತುವರೆಗೆ.
ಹ್ಮ್
ಆ ಹಲ್ಲೆ ಆದವಾಗ ಅವನು ಗ್ರೂಪ್ನಲ್ಲಿ ಹಾಕ್ತಾನೆ, ನಂಗೆ ಯಾರೋ ಹಲ್ಲೆ ಮಾಡಿದ್ರು ಅಂತ. ನಾವು ನೈಟ್ ಅಲ್ವಾ, ಯಾರೋ ಕುಡಿದು ಗಿಡದು ಏನೋ ಇದು ಮಾಡಿದಂತ ಅಷ್ಟು ಸೀರಿಯಸ್ ಆಗಿ ತಗೊಳಕ್ ಹೋಗಿಲ್ಲ. ಸ್ವಲ್ಪ ಹೊತ್ತಲ್ಲೇ ಮತ್ತೆ ಇನ್ನೊಂದು ಅವ್ರದ್ದೇ ಒಂದು ಅಪ್ಡೇಟ್ ಬರ್ತದೆ, ನನ್ನ ಹೆಂಡತಿಗೂ ಹೊಡೆದ್ಬಿಟ್ಟು ಮೋರಿಗೆ ಹಾಕ್ಬಿಟ್ಟಿದ್ದಾರೆ ಸರ್ ಅಂತ.
ಓ
ಸೊ ನಾವು ಅವಾಗ ನಮ್ಮ ಚಾಲಕನ ಹೆಂಡತಿಗೆ, ಅಂದ್ರೆ ಒಂದು ಹೆಣ್ಣು ಮಗುಗೆ ಕೈ ಇಟ್ರಲ್ಲ ಇವರು, ಯಾರೇ ಆಗ್ಲಿ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಗ್ರೂಪ್ನಲ್ಲಿ ಅಪ್ಡೇಟ್ ಕೊಟ್ಟೆ.
ಹ್ಮ್ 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 ಓಕೆ
ಐನೂರು ಜನ ಬಂದರು ಅಟ್ ಎ ಟೈಮ್. ಐನೂರು ಜನ ಮಾದಾನಾಯಕನಹಳ್ಳಿ ಏನಿದೆ ನುಗ್ಗಿಬಿಟ್ಟು ಎಂಟು ಜನನ್ನ ಏನ್ ನಮ್ಮ ಚಾಲಕನ ಮೇಲೆ ಕೈ ಮಾಡಿದ್ರು, ಚಾಲಕನ ಮಿಸಸ್ ಮೇಲೆ ಕೈ, ಹೆಂಡತಿ ಮೇಲೆ ಕೈ ಮಾಡಿದ್ರು, ಎಂಟು ಜನ ಹೊಡೆದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ವಿ, ಮಾದಾವರ ಪೊಲೀಸ್ ಸ್ಟೇಷನ್ಗೆ. ಆ ಕೇಸ್ ಇನ್ನೂ ನಡೀತಾನೆ ಇದೆ, ಆಯ್ತಾ.
ಓಕೆ. ಹ್ಮ್ ಹ್ಮ್
ಅದೊಂದು. ಇಲ್ಲಿ ನಮ್ಮ ಬಿ ಟಿ ಎಂ ಲೇಔಟಲ್ಲಿ ಚಾಲಕನ ಮೇಲೆ ಹಲ್ಲೆ ಆಯಿತು ದೊಡ್ಡ ಮಟ್ಟದಲ್ಲಿ.
ಹ್ಮ್
ಅಲ್ಲಿನೂ ಅಷ್ಟೇ ಮುನ್ನೂರು ನಾನ್ನೂರು ಜನ ಹೋಗ್ಬಿಟ್ಟು ಚಾಲಕನಿಗೆ ಯಾರು ಮುಟ್ಟಿದಾನ ಅವನಿಗೆ ಸರಿಯಾಗಿ ಮುಟ್ಟಿಸಿದೀವಿ ಬಿಸಿಯನ್ನು.
ಹ್ಮ್
ಆಮೇಲೆ ಇತಿಹಾಸದಲ್ಲೇ ನಿಮಗೆ ಯಾವುದೇ ಕಂಪ್ನಿ ಇಂಜಿನನ್ನು ಎಕ್ಸ್ ಎಕ್ಸ್ಚೇಂಜ್ ಮಾಡಿ ಕೊಟ್ಟಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಟೈಮು ಭಾರತ್ ಟ್ರಾನ್ಸ್ಪೋರ್ಟೇಷನ್ ತಾಕತ್ತದು.
ಹ್ಮ್ ಹ್ಮ್
ಬೆಳಗಾವಿಯಲ್ಲಿ ಒಂದು ಗೂಡ್ಸ್ ಗಾಡಿಗೆ ಇಂಜಿನನ್ನೇ ಎಕ್ಸ್ಚೇಂಜ್ ಮಾಡಿಕೊಟ್ರು.
ಹ್ಮ್ ಅದು ಸ್ಟೋರಿ ಹೇಳ್ಬೋದಾ ಸರ್ ಏನಾದರೂ ಹೇಗಾಯ್ತು ಏನೋ?
ಸರ್, ಅದು ಇಂಜಿನ್ ಏನಾಗ್ತಾ ಇತ್ತು, ಹೊಸ ಗಾಡಿ ತಗೊಂಡಿದ್ದ ಪಾಪ, ಅವಾಗ ಅವಾಗ ಕೂಲೆಂಟ್ ಆಯಿಲು ಇವೆಲ್ಲ ಕಡಿಮೆ ಆಗೋದು, ಲೀಕೇಜ್ ಬರೋದು ಹಿಂಗೆ ಬರ್ತಾ ಇತ್ತು.
ಓಕೆ. ಹ್ಮ್ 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 ಹ್ಮ್
ರಿಪೇರಿ ಮಾಡಿಸಿದ್ರು ಅದೇ ಥರ ಆಗ್ತಾ ಇತ್ತು. ನಾನು ಒಂದ್ ಎರಡು ಸಲ ನನಗೂ ನಮ್ಮ ಗಮನಕ್ಕೆ ಬಂತು. ಆಮೇಲೆ ನಾನು ಶೋರೂಮ್ನವ್ರಿಗೆ ಹೇಳಿದೆ, ಆ ಇಂಜಿನೇ ನಮಗೆ ಬೇಡ, ನಮ್ಗೆ ಆ ಇಂಜಿನ್ ಚೇಂಜ್ ಮಾಡಿಕೊಡ್ಬೇಕಂತ.
ಹ್ಮ್
ಅದು ಅದು ಸಾಧ್ಯನೇ ಇಲ್ಲ ಸರ್, ಅದು ಸಾಧ್ಯ ಆಗಬೇಕು.
ಹ್ಮ್
ಯಾಕಂದ್ರೆ ನಮ್ಮ ಚಾಲಕ ಏನು ಬಿಟ್ಟಿ ಬಿದ್ದಿಲ್ಲ, ಇಂಜಿನ್ ಚೇಂಜ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾಳೆಗೆ ನಿನ್ನ ಶೋರೂಮ್ ಎದುರುಗಡೆ ಎಲ್ಲರೂ ಇರ್ತೀವಪ್ಪ ಅಂತ ಹೇಳಿದವಾಗ ನಮಗೆ ಒಂದು ಗೌರವವನ್ನು ಕೊಟ್ಟು, ಭಯಪಟ್ಟಿರೋ ಥರ ಹೇಳಲ್ಲ, ಗೌರವವನ್ನು ಕೊಟ್ಟು ಇಂಜಿನ್ ಚೇಂಜ್ ಮಾಡಿಕೊಟ್ರು.
ಹೌದು. ಹ್ಮ್ ಹ್ಮ್ ಹಾಂ ಹ್ಮ್
ಇದು ಒಂದು ದೊಡ್ಡ ದಾಖಲೆನೇ, ಯಾಕಂದರೆ ಇಂಜಿನ್ ಚೇಂಜ್ ಮಾಡಿ ಕೊಡುವಂತಿದ್ರಲ್ಲ.
ಹೌದು, ಅಷ್ಟು ಸಿಂಪಲ್ ಅಲ್ಲ.
ಹಾಗೆ ಈ ಕೋವಿಡ್ ಆದಮೇಲೆ ಏನೊಂದು ಗಾಡಿಗಳ ಸೀಜ್ ಆದವು ಅಂತ ಹೇಳಿದ್ರೆ ಲೆಕ್ಕಾಚಾರ ಇಲ್ಲ, ಆ ರೇಂಜಲ್ಲಿ ಗಾಡಿಗಳ ಸೀಜ್ ಆದವು, ಲೋನ್ ಕಟ್ಟದೆ, ಯಾಕಂದ್ರೆ ಕೋವಿಡ್ ಆಗಿತ್ತು ಆ ಟೈಮಲ್ಲಿ.
ಹ್ಮ್ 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 ಲೋನ್ ಕಟ್ಟದ. ಹೌದು, ದುಡಿಮೆ ಇಲ್ಲ.
ಏನೊಂದು ಸೀಸರ್ಗಳಿದ್ದಾರೆ ಇವರೆಲ್ಲರೂ ಅಷ್ಟೇ, ನಮ್ಮ ಗಾಡಿ ಸ್ಟಿಕ್ಕರನ್ನು ನೋಡಿದ ತಕ್ಷಣ ಫಸ್ಟ್ ಫೋನ್ ಹೊಡಿತಿದ್ದೆ ನನಗೇನೆ, ಗಾಡಿ ಸೀಜ್ ಮಾಡ್ಬೇಕಾ ಹೇಳಿ ಸರ್ ಅಂತ.
ಹ್ಮ್
ಯಾಕಂದ್ರೆ ಎಲ್ಲ ಸೀಜರ್ಗಳಿಗೂ ನಾವು ಅಷ್ಟು ಬಿಸಿ ಮುಟ್ಸಿದ್ವಿ ಆ ಟೈಮಲ್ಲಿ.
ಓಕೆ. ಹ್ಮ್
ಚಾಲಕರ ಪರವಾಗಿ ನಿಂತು ಎರಡು ಕಂತಾಗಲಿ ಮೂರು ಕಂತಾಗಲಿ ನಾಲ್ಕು ಕಂತೆ ಆಗಲಿ ಗಾಡಿಗಳನ್ನ ನೀವು ಮುಟ್ಟೋಗಿಲ್ಲಪ್ಪ ಅಂತೇಳಿ ಗಟ್ಟಿಯಾಗಿ ನಿಂತ್ವಿ ಆ ಟೈಮಲ್ಲಿ.
ಹ್ಮ್
ನಾವು ಸಂಘಟನೆ, ನಮ್ಮ ಸಂಘಟನೆ ಅಂತ ತುಂಬ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ನಿಂತ್ವಿ. ಅದ್ಮೇಲೆ ಕೇಸು ಸಹ ಹಾಕಿದ್ದೆ ನಾನು, ಹೈಕೋರ್ಟ್ ಕೇಸ್ ಹಾಕ್ಬಿಟ್ಟಿದ್ವಿ, ಈ ಥರ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ. ಆಮೇಲೆ ಆರ್ ಬಿ ಐ ಸಹ ಒಂದು ಗೈಡ್ಲೈನ್ಸ್ ಬಿಡುಗಡೆ ಮಾಡ್ತು, ಯಾವುದೇ ಕಾರಣಕ್ಕೂ ಮುಟ್ಟೋ ಹಾಗಿಲ್ಲ ನೀವು ಗಾಡಿಗಳನ್ನ.
ಹ್ಮ್ ಹ್ಮ್
ಈಗ ಬಿಡಿ, ಈಗ ಪ್ರತಿಯೊಬ್ಬರು ಯಾರು ಈಗ ಚಾಲಕರಿಗೂ ತಿಳುವಳಿಕೆ ಬಂದಿದೆ ಈಗ ಹೆಚ್ಚಾಗಿ.
ಹೌದು,
ಆ ಮೂಮೆಂಟಲ್ಲಿ ನಮ್ದು ಅದು ದೊಡ್ಡ ಇದು, ಅದು ಆ್ಯಕ್ಚುಲಿ ಸಾಧನೆ, ದೊಡ್ಡ ಅಚೀವ್ಮೆಂಟ್.
ಅಚೀವ್ಮೆಂಟ್ ಅನ್ಬೋದು ಅದನ್ನ. ಹೌದು, ಯಾಕಂದ್ರೆ ಅವಾಗ ಅಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಏನು ಏನು ಬರ್ತಿಲ್ಲ ಇವಾಗ.
ಹೌದು. ಆಮೇಲೆ ಸಾವಿರಾರು ಜನ ಚಾಲಕರಿಗೆ ಇದೇ ಕಾರ್ಮಿಕ ಇಲಾಖೆಯಲ್ಲಿ ಕಿಟ್ಗಳನ್ನ ಕೊಡಿಸಿದ್ವಿ ನಾವು.
ಹ್ಮ್
ಏನು ಕಿಟ್ ಗೊತ್ತಾ? ಫಸ್ಟ್ ಏಡ್ ಕಿಟ್ಟು ಗೌರ್ಮೆಂಟಿಂದ ಕೊಡ್ತಾ ಇದ್ರು.
ಓಕೆ. ಹ್ಮ್
ಎಷ್ಟು ಚೆನ್ನಾಗಿದೆ ಆ ಗೌರ್ಮೆಂಟ್ ಕಿಟ್ ಅಂತ ಹೇಳಿದ್ರೆ, ಒಳ್ಳೆ ವ್ಯಾಲ್ಯೂಬಲ್ ಅದು ತುಂಬ.
ಹ್ಮ್
ಅಂತ ಒಂದು ಕಿಟ್ಗಳನ್ನ ಕೊಡಿಸ್ಬಿಟ್ಟು ಅವರಿಗೆಲ್ಲ ಟ್ರೈನಿಂಗನ್ನು ಕೊಡುವಂಥ ಕೆಲಸಗಳನ್ನೆಲ್ಲ ಮಾಡಿಸಿದ್ವಿ.
ಓಕೆ
ಅದು ದೊಡ್ಡ ಮಟ್ಟದಲ್ಲಿ ಒಂದು ಮಾಡಿಸಿದ್ವಿ ಅದನ್ನು ಸಹ.
ಸರ್, ಆಮೇಲೆ ಇವಾಗೆಲ್ಲನ ಎಲ್ಲೋ ಬೋರ್ಡ್ ಕಾರ್ಗಳು ತಗೊಳ್ಬೇಕಾದ್ರೆ ಸಬ್ಸಿಡಿ ಏನೋ ಬರುತ್ತೆ ಅಂತ ಹೇಳ್ತಾರೆ.
ಹೌದು
ಎಷ್ಟು ಜನಕ್ಕೆ ನಿಮ್ಮ ಕಡೆಯಿಂದ ಬಂದಿದೆ, ಎಷ್ಟು ಜನ ತಗೊಳ್ತಿದೆ ಸರ್ ಇವಾಗ?
ಸರ್, ಸಬ್ಸಿಡಿಗೆಲ್ಲ ನಾನು ಕೈ ಹಾಕಕ್ಕೆ ಹೋಗಿಲ್ಲ. ಯಾಕಂದ್ರೆ ಇದು ನನಗೆ ಈ ಲಂಚ ಕೊಡೋದಂದ್ರೆ ಆಗಲ್ಲ ಎಲ್ಲರೂ.
ಹ್ಮ್ ಹ್ಮ್
ಸಬ್ಸಿಡಿ ಲೋನ್ಗೆ ನಾವು ಕೈ ಹಾಕಿದವಾಗ ಸಹಜವಾಗಿ ಅಲ್ಲಿ ಎಲ್ಲ ಕಡೆ ನಮ್ಗೆ ಇಷ್ಟು ಕೊಡಬೇಕು, ನಮ್ಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತಾರೆ.
ಹ್ಮ್
ನಾನು ಅದು ಒಪ್ಪಲ್ಲ.
ಓಕೆ.
ಸೊ ಹಾಗಾಗಿ ನಾನು ಈ ಸಬ್ಸಿಡಿ ಲೋನ್ಗೆ ನಾವು ಕೈ ಹಾಕೋಕೆ ಹೋಗಿಲ್ಲ.
ಹ್ಮ್
ಲಂಚ ಕೊಟ್ಟು ನಾವೇ ಕೊಡಿಸ್ಬೇಕು ಡ್ರೈವರ್ಸ್ಗಳಿಗೆ ಅನ್ನುವಂಥ ನಮ್ಮ ಮೈಂಡ್ ಸೆಟ್.
ಹೌದು. ಹ್ಮ್
ಹಾಗೆ ಕೊಡೋದಿದ್ರೆ ಕೊಡಿಸ್ಬೋದಾಗಿತ್ತು. ಲಂಚ ಕೊಟ್ಟು ನಾನೇ ಒಬ್ಬ ಅಸೋಸಿಯೇಷನ್ ಇಟ್ಕೊಂಡು ಲಂಚನ ನಾನೇ ಅವನ ಕೈ ಕೊಡುವಂಥದ್ದು ಎಷ್ಟು ಸರಿ?
ಹೌದು. ಹೌದು.
ಅದು ನನ್ಗೆ ಇಡಿಸ್ಲಿಲ್ಲ. ಎರಡನೇದು ಏನೊಂದು ಈಗ ಕಾರ್ಮಿಕ ಇಲಾಖೆಯಲ್ಲಿ ಐದು ಲಕ್ಷ ಬರ್ತಾ ಇದೆ, ಅದು ಸುಮಾರು ನನಗೆ ತಿಳಿದಾಗ ಒಂದು ನಲವತ್ತೈದರಿಂದ ಐವತ್ತು ಜನ ಡ್ರೈವರ್ಸ್ಗಳಿಗೆ ಕೊಡ್ಸಿದ್ದೀನಿ ನಾನು.
ಐದು ಲಕ್ಷ ಏನಕ್ಕೆ ಸರ್ ಅದು?
ಐದು ಲಕ್ಷ ರೂಪಾಯಿ. ಈ ಡ್ರೈವರ್ ಡೆತ್ ಆದರೆ ಅವರ ಮನೆಯವ್ರಿಗೆ ಕೊಡ್ಸೋದು, ಅದು ಎಷ್ಟೋ ಜನರಿಗೆ ಗೊತ್ತಿರಲಿಲ್ಲ.
ಓಕೆ, ಇನ್ಸೂರೆನ್ಸ್. ಹಾಂ ಹಾಂ ಹ್ಞೂ
ಕೆಲವರಿಗೆಲ್ಲ ನಾವೇನೇ, ಯಾಕಂದ್ರೆ ನಮ್ಮ ಸಂಘಟನೆಯಲ್ಲಿ ಸುಮಾರು ಜನ ಸತ್ತಿದ್ರು ಆಕ್ಸಿಡೆಂಟಲ್ಲಿ. ಆ ಟೈಮಲ್ಲಿ ನಾವೇ ಅವ್ರ ಮನೆಗೆ ಫೋನ್ ಮಾಡಿ, ಕೆಲವೊಂದು ದಾಖಲಾತಿಗಳು ನಮ್ಮ ಹತ್ರ ಇದೆ, ನೀವು ಇನ್ನಿಷ್ಟು ದಾಖಲಾತಿಗಳು ತಂದು ಕೊಡಿ, ಫಾರ್ಮ್ಸ್ ಎಲ್ಲ ನಮ್ಮ ಹತ್ರನೇ ಇದೆ ಅಂತ ಇಲ್ಲಿ ಫಿಲ್ ಮಾಡಿಸಿ ನಾವೇ ಖುದ್ದಾಗಿ ಆ ಕಾರ್ಮಿಕ ಇಲಾಖೆಗೆ ಹೋಗಿ ಅಲ್ಲಿ ಫಾರ್ಮನ್ನು ಕೊಟ್ಟು ಪ್ರೊಡ್ಯೂಸ್ ಮಾಡಿ ಬಂದರೆ ಹದಿನೈದು ದಿವಸ ಒಂದು ತಿಂಗಳೊಳಗಡೆ ಅವರಿಗೆ ದುಡ್ಡು ಬರ್ತಾಯಿತ್ತು.
ಹ್ಞೂ
ಆ ಒಂದು ಖುಷಿಗೆ ಅವ್ರು ನಮ್ಗೆ ಸ್ಕ್ರೀನ್ ಶಾಟ್ಸ್ ಆಗಿ ಕಳಿಸ್ತಾ ಇದ್ರು ಎಷ್ಟೋ ಸಲ.
ಹೌದು, ಅದೊಂದು ಖುಷಿ ವಿಚಾರ ಅನ್ಬೋದು ತುಂಬ.
ಹಾಂ, ತುಂಬ ಅದು ಯಾಕಂದ್ರೆ ಎಷ್ಟೋ ಜನರಿಗೆ ಗೊತ್ತಿರಲಿಲ್ಲ ಅಂಥದನ್ನು ನಾವು ಆ ಟೈಮ್ ಆ ಟೈಮಲ್ಲೇ ಕೊಡ್ಸಿದ್ದೀವಿ, ಯಾವಾಗ ತುಂಬ ಟೈಮ್ ಹಿಂದೆನೆ.
ಹ್ಞೂ ಹೌದು. ಹ್ಞೂ ಸರ್, ಒಬ್ಬ ಚಾಲಕ ಎಂಥ ಪ್ರಾಬ್ಲಮ್ ಆಗಿದೆ ನಮಗೆ ಅಂತ ಹೇಳ್ಬಿಟ್ಟು ನಿಮಗೆ ಗ್ರೂಪ್ಗೆ ಅಪ್ಡೇಟ್ ಮಾಡಿದ್ಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ ತಗೊಂಬೋದೇನಿದೆ ಸರ್?
ಸರ್, ನಮ್ಮಲ್ಲಿ ಯಾವ ಥರ ಕಾರ್ಯ ನಡೀತದೆ ಅಂತ ಹೇಳಿದ್ರೆ, ಫಸ್ಟೇ ನಾನು ಹೋಗಿ ಧುಮ್ಕಲ್ಲ, ನಮ್ಮಲ್ಲಿ ಅಡ್ಮಿನ್ಸ್ ಟೀಮ್ ಅಂತ ಒಂದಿದೆ.
ಹ್ಞೂ ಓಕೆ ಓಕೆ
ಏನೇ ಯಾರಿಗೆ ತೊಂದರೆ ಆದರೂ ಫಸ್ಟು ಅವರೇ ಹೋಗೋದು.
ಹ್ಞೂ
ಅಡ್ಮಿನ್ಗಳು ನಮ್ಮ ಪದಾಧಿಕಾರಿಗಳು ನೋಡ್ತಾರೆ.
ಹ್ಞೂ
ಅವ್ರ ಕೈಲಿ ಅದನ್ನ ಸಾಲ್ವ್ ಮಾಡೋಕೆ ಆಗದೇ ಇರುವಂತಹ ಪೊಸಿಷನ್ ಬಂದರೆ, ಏನಾದ್ರು ಅದು ಮಿತಿ ಮೀರಿ ಹೋಗ್ತಾ ಇದ್ರೆ ನನ್ನ ಗಮನಕ್ಕೆ ತರ್ತಾರೆ.
ಹ್ಞೂ ಹ್ಞೂ
ಆವಾಗ ನಾವು ಅದಕ್ಕೆ ಎಂಟ್ರಿ ಆಗ್ತೀವಿ. ಎಂಥ ದೊಡ್ಡ ಸಮಸ್ಯೆ ಇದ್ರೂ ಅದನ್ನ ನಾವು ಪರಿ ಬಗೆಹರಿಸ್ತೀವಿ.
ಓಕೆ ಸರ್, ನಾನು ಹ್ಞೂ
ದೇವರು ನಮಗೆಲ್ಲ ಒಂದು ಕಡೆಯಿಂದ ಬೇರೆ ಬೇರೆ ರೀತಿಯಲ್ಲಿ ಶಕ್ತಿಗಳನ್ನ ಕೊಟ್ಟಿದ್ದಾನೆ, ಕಾಂಟ್ಯಾಕ್ಟ್ಸ್ಗಳು ಕೊಟ್ಟಿದ್ದಾನೆ.
ಹ್ಞೂ
ಸೊ ಹಾಗಾಗಿ ಎಂಥ ಸಮಸ್ಯೆ ಇದ್ರೂ ಅದು ಆರಾಮಾಗಿ ನಾವು ಅದನ್ನ ಸಾಲ್ವ್ ಮಾಡ್ತಾ ಇದ್ವಿ.
ಅಲ್ಲ ಸರ್, ನಾನು ಹೇಳ್ತಿರೋದು ಒಬ್ಬ ಚಾಲಕನ ತಪ್ಪಿರ್ಬೋದು, ಇಲ್ಲ ಬೇರೆ ಕ ಬೇರೆ ತಪ್ಪಿರ್ಬೋದು, ಅಲ್ಲೇನು ಹಲ್ಲೆ ಆಗಿರುತ್ತೆ ಅನ್ನೋದು ಇಬ್ರು ಕಡೆನೂ ಆಲೋಚನೆ ಮಾಡ್ತೀರಾ ಇಲ್ಲ ಹೆಂಗೆ ಸರ್ ನೀವು ಅಲ್ಲಿ ಹೋದ್ಮೇಲೆ?
ಇಲ್ಲ, ನಾನು ಫಸ್ಟು ತಪ್ಪು ಚಾಲಕಂದೇ ಇದ್ದರೆ ಅಲ್ಲಿ ನಾವು ಸರೆಂಡರ್ ಆಗಬೇಕಾಗತ್ತೆ.
ಹ್ಞೂ ಹ್ಞೂ ಅದೇ ಅವಾಗ ಏನು ಮಾಡ್ತೀರಾ ಅಂತ?
ಚಾಲಕಂದೇ ತಪ್ಪಿದ್ರೆ ನಾವು ಅಲ್ಲಿ ಅವ್ರಿಗೆ ಆಯ್ತು ಏನೋ ಒಂದು ಪ್ರಾಬ್ಲಮ್ ಆಗಿದೆ ಬಿಡಿ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಸಾಲ್ವ್ ಮಾಡಿ ಬರ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ
ಚಾಲಕನ ತಪ್ಪಿಲ್ಲ ಅಂತ ಹೇಳಿದ್ರೆ ಚಾಲಕನಿಗೆ ಏನು ಡ್ಯಾಮೇಜ್ ಆಗಿದೆ ಅದನ್ನ ಅವ್ರ ಹತ್ರ ನಾವು ಕೊಡಿಸ್ಬಿಟ್ಟೆ ಬರ್ಬೇಕಾಗತ್ತೆ.
ಇವಾಗ ಇಷ್ಟೊಂದೆಲ್ಲ ಮಾಡ್ಬೇಕಾದ್ರೆ ನಿಮಗೆ ಇರುತ್ತೆ, ಅಂದರೆ ಜೈಲ್ಗೆ ಹೋಗೋದಾಗಿರ್ಬೋದು, ಇಲ್ಲಾಂದರೆ ಎಲ್ಲನ ಇದು ಮಾಡ್ಬೇಕಾದ್ರೆ ಲಾಠಿ ಚಾರ್ಜ್ ಥರ ಆಗಿರ್ಬೋದು.
ಈಗ ಆಯ್ತು, ಮೊನ್ನೆ ರೀಸೆಂಟ್ ಆಗಿನೂ ಸಹ ಒಂದೂವರೆ ದಿನ ಜೈಲ್ಗೆ ಹೋಗ್ಬಿಟ್ಟು ಬಂದ್ವಿ, ಲಾಠಿ ಚಾರ್ಜು ಆಯಿತು, ಖುಷಿನೂ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಏನಕ್ಕಂತ ಬೇಜಾರಾಗಿಲ್ಲ, ನಾನು ಹೋರಾಟ ಮಾಡಿ ಹೋಗಿದ್ದೀನಿ.
ಹ್ಞೂ
ಕಳ್ತನ ಮಾಡಿನೋ ಅಥವಾ ಯಾರಿಗೋ ಅನ್ನೋ ತಲೆ ಹೊಡೆದು ಎಮರ್ಸಿ ಹೋಗಿಲ್ಲ, ಹೋರಾಟ ಮಾಡಿಬಿಟ್ಟು ನಾನು ಜೈಲ್ಗೆ ಹೋಗಿದ್ದೀನಿ, ಚಾಲಕರಿಗೋಸ್ಕರ ಹೋಗಿದ್ದೀನಿ.
ಹೌದು. ಹ್ಞೂ
ನಾನು ಮಾಡ್ತಿರೋದೇ ಚಾಲಕರ ಕೆಲಸ, ಚಾಲಕರಿಗೋಸ್ಕರ ಹೋಗಿದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ನಿಜ ಹೆಮ್ಮೆ, ನನಗೆ ಹೆಮ್ಮೆ, ಯಾರಿಗೆಂಗೋ ಗೊತ್ತಿಲ್ಲ, ನನಗಂತೂ ಹೆಮ್ಮೆ ಇದೆ, ಚಾಲಕರಿಗೋಸ್ಕರ ನಾನು ಜೈಲ್ಗೆ ಹೋಗ್ಬಿಟ್ಟು ಬಂದಲ್ಲಪ್ಪ ಅಂತೇಳಿ.
ಹ್ಞೂ ಹ್ಞೂ ಓಕೆ, ಅಲ್ಲಿ ಹೋದ್ಮೇಲೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಸರ್? ಅಂದರೆ
ಅಲ್ಲಿ ಹೋದ್ಮೇಲೆ ಜೈಲ್ ಅಂದಮೇಲೆ ಬಿಡಿಯೋದು ಬೇಜಾರು ಹಾಗೆ ಆಗುತ್ತೆ.
ಹ್ಞೂ
ಯಾಕಂದ್ರೆ ಅಲ್ಲಿ ನಿಮ್ಗೆ ಜೈಲಲ್ಲಿ ಗೊತ್ತಲ್ಲ, ಊಟ ಬೆಳಿಗ್ಗೆ ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು, ಬೆಳಿಗ್ಗೆ ಬೆಳಿಗ್ಗಿನ ಆರು ಗಂಟೆ ಆರೂವರೆಗೆ ಬರ್ತದೆ ಊಟ, ಟಿಫನ್ ಬರುತ್ತೆ.
ಹ್ಞೂ ಹ್ಞೂ
ಮಧ್ಯಾಹ್ನ ಒಂದು ಸಾಯಂಕಾಲ ಒಂದು ಇರುತ್ತೆ. ಮಧ್ಯದಲ್ಲಿ ಏನು ಕಾರ್ಯಚಟುವಟಿಕೆ ಇರಲ್ಲ, ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗುತ್ತೆ. ಅದೇ ಜೈಲ್ ಜೈಲ್ ಅಂದ್ರೆ ಅದೇ ಅದೇ ಬೇಜಾರು.
ಹ್ಮ್
ಆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ನಮ್ಗೆ. ಒಂದೂವರೆ ದಿನಕ್ಕೆ ಟೈಮ್ ಪಾಸ್ ಮಾಡ್ಬೇಕಾದ್ರೆ ನನಗೆ ಒಂದು ವರ್ಷ ಕಳೆದಂಗಾಯ್ತು.
ಹೆಂಗ್ ಆಚೆ ಬಂದಿರಿ ಸರ್ ನೀವು ಬರ್ಬೇಕಾರೆ?
ಇಲ್ಲ, ನಮ್ದು ನಮ್ಮ ಲಾಯರ್ ಟೀಮೆಲ್ಲ ಭಾಳ ಜೋರಾಗಿದೆ.
ಹ್ಮ್
ನಾವು ಈಗೇನು ಹೋರಾಟ ಮಾಡ್ತೀವಿ, ಸಂಘಟನೆ ಹಿಂಗೆ ಇಟ್ಕೊಂಡಿದೀವಿ ಅಂದ್ರು ನಮ್ಮ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಸಪೋರ್ಟ್ ಇದೆ.
ಹ್ಮ್
ಬ್ಯಾಕ್ಗ್ರೌಂಡ್ ನಮ್ಮ ತಲೆ ಕಾಯುವಂಥವ್ರು ದೊಡ್ಡ ದೊಡ್ಡವರು ಇದ್ದಾರೆ.
ಹ್ಮ್
ಅವ್ರು ಯಾವಾಗ ಜಯಣ್ಣವ್ರಿಗೆ ಹಿಂಗಾಯ್ತು ಅಂದ ತಕ್ಷಣನೇ ನನ್ನ ಜೊತೆಗೆ ಈಗ ಹಿಂದೂ ಜಾಗೃತಿ ಸೇನೆ ವಿನಯ್ ಗೌಡ್ರು ಸಹ ಸೇರ್ಕೊಂಡ್ಬಿಟ್ರು ನಮ್ಮ ಸಂಘಟನೆಗೆ.
ಹ್ಮ್
ಈಗ ಕ್ಲಬ್ ಮಾಡಿಬಿಟ್ವಿ ನಾವು.
ಓಕೆ ಹಾಂ
ಏನು ಮಾಡಿದ್ವಿ ಈಗ ಏನು ಮಾಡಿದ್ವಿ, ಏನೇ ಆದ್ರೂ ಇಬ್ರು ಜೊತೆಗೆ ಇದು ಮಾಡ್ತಾ ಇದೀವಿ. ಸೊ ಹಾಗಾಗಿ ನನಗೀಗ ಒಂದು ಶಕ್ತಿ, ದೊಡ್ಡ ಶಕ್ತಿಯಾಗಿ ಅವರು ಸಹ ನಿಂತಿದ್ದಾರೆ.
ಹ್ಮ್
ಅವರು ಅವ್ರ ಜೊತೆ ಜೇಡ್ರಳ್ಳಿ ಸಾಹೇಬರು ಸಹ ಇದ್ದಾರೆ. ಹಾಗಾಗಿ ಈಗ ನಮಗೆ ದೇವ್ರ ಆಶೀರ್ವಾದದಿಂದ ಏನು ಭಯ ಇಲ್ಲ, ಹಿಂದೆಗಡೆ ನಮ್ಗೆ ಕಾಪಾಡೋರು ಇದ್ದಾರೆ ಅಂತ.
ಹ್ಮ್
ಹಾಗಾಗಿ ನಾನು ಎಲ್ಲಾ ಚಾಲಕರಿಗೂ ಹೇಳೋದಿಷ್ಟೇ, ನಮ್ಮ ಸಂಘಟನೆಯಲ್ಲಿ ಬಂದು ಹೋರಾಟಕ್ಕೆ ಬಂದು ನಿಮ್ಗೆ ಏನ್ ತೊಂದರೆ ಆದ್ರೂ ನಾನು ಇದ್ದೀನಿ, ನೀವ್ಯಾಕೆ ಭಯ ಪಡ್ತೀರಾ?
ಹ್ಮ್ ಹ್ಮ್
ನಿಮ್ಗೇನ್ ಕೇಸ್ ಬೀಳುತ್ತೆ, ನನಗೂ ಅದೇ ಕೇಸ್ ಬೀಳ್ತದೆ.
ಓಕೆ
ನೀವು ಒಂದಿನ ಇದ್ರೆ ನಾನು ಒಂದಿನ ಇರ್ತೀನಿ ಜೈಲಲ್ಲಿ.
ಹ್ಮ್
ಈಗ ನನ್ನ ಜೊತೆ ಎಂಟು ಜನ ಬಂದರು, ಎಂಟು ಜನ ನೀವು ಒಂದೂವರೆ ದಿನ ಅಷ್ಟೇ ನಾವು ಇದ್ದಿದ್ದು, ಬಂದ್ಬಿಟ್ಟು ಒಂದೂವರೆ ಒಂದು ಒಂದೂವರೆ ದಿನಕ್ಕೆ ವಾಪಸ್ ಹೊರಗಡೆ ಬಂದ್ವಿ.
ಓಕೆ
ಆ್ಯಕ್ಚುಲಿ ಒಂದೇ ದಿನಕ್ಕೆ ಬರ್ತಾ ಇದ್ವಿ.
ಹ್ಮ್
ಅದೇ ನಮ್ಗೆ ಗ್ರಾಚಾರಕ್ಕೆ ಅವತ್ತೇ ಯಾವ್ದೋ ಪೋಕ್ಸೋ ಕೇಸ್ ಇತ್ತು, ನಮ್ಗೆ ಬೇಲ್ ಸಿಕ್ಕಿರ್ಲಿಲ್ಲ ಅವತ್ತು ಅಷ್ಟೇ.
ಓಕೆ ಹ್ಮ್
ಒಂದು ಅರ್ಧ ದಿನ ಎಕ್ಸ್ಟ್ರಾ ಆಯಿತು.
ಸರ್, ಇದನ್ನ ರಿಜಿಸ್ಟರ್ ಮಾಡ್ಬೇಕಂದ್ರೆ ಏನಿದೆ ಸರ್ ಪ್ರಾಸೆಸ್ ಎಲ್ಲ?
ಯಾವುದು ಸಂಘಟನೆಯನ್ನು ಸಂಘಟನೆ ಸ್ಥಾಪನೆ ಮಾಡ್ಬೇಕಂದ್ರೆ ನೀವು ಫಸ್ಟು ನಿಮಗೆ ಚೆನ್ನಾಗಿರೋರ್ನ ಒಂದು ಎಂಟರಿಂದ ಹತ್ತು ಜನನ, ಹತ್ತು ಹನ್ನೆರಡು ಜನನ ರೆಡಿ ಮಾಡ್ಕೊಬೇಕು.
ಒಂದು ಸಂಘಟನೆ ಸ್ಥಾಪನೆ ಮಾಡ್ಬೇಕಂದ್ರೆ ಹ್ಮ್ ಹ್ಮ್
ಬೈಲಾ ಪದಾಧಿಕಾರಿಗಳಂತ ಹೇಳ್ಬಿಟ್ಟು ಆ ಪದಾಧಿಕಾರಿಗಳನ್ನೆಲ್ಲ ನೀವು ರೆಡಿ ಮಾಡ್ಕೊಂಡು ಅವ್ರವರಿಗೆ ಒಂದು ಪೋಸ್ಟ್ಗಳನ್ನ ರೆಡಿ ಮಾಡ್ತೀರಾ.
ಹ್ಮ್
ಕಾರ್ಯದರ್ಶಿ, ಖಜಾಂಚಿ, ಅಧ್ಯಕ್ಷ, ಉಪಾಧ್ಯಕ್ಷ, ಹಿಂಗೆ ಸಂಘಟನಾ ಕಾರ್ಯದರ್ಶಿ ಅಂತ.
ಹ್ಮ್ ಹ್ಮ್
ಆ ಪೋಸ್ಟ್ಗಳು ಕ್ರಿಯೇಟ್ ಆದಮೇಲೆ ನೀವು ಏನು ಮಾಡ್ತೀರಾ, ಬೈಲಾ ರೆಡಿ ಮಾಡ್ತೀರಾ. ನಮ್ಮ ಸಂಘಟನೆ ಯಾವ ರೀತಿ ಹೋಗ್ಬೇಕು, ಏನು ಕೆಲಸ ಮಾಡಬೇಕು ಅನ್ನೋದು ಬೈಲಾದಲ್ಲಿ ಎಂಟ್ರಿ ಆಗುತ್ತೆ.
ಓಕೆ
ಬೈಲಾದಲ್ಲಿ ಅದೇ ಹೇಳೋದು ಬೈಲಾ ಅನ್ನೋದು, ಬೈಲಾ ಅನ್ನೋದು ಅದಕ್ಕೇನೆ.
ಹ್ಮ್ ಹ್ಮ್
ಅದರಲ್ಲಿ ಎಲ್ಲ ಮೆನ್ಷನ್ ಮಾಡ್ಕೊಂಡು ಹೋಗ್ತೀವಿ ನಾವು. ಸಂಘಟನೆ ಕೆಲಸ ಏನು, ಈ ಸಂಘಟನೆ ಯಾವ ರೀತಿಲಿ ಕೆಲಸ ಮಾಡ್ತಾ ಇದೆ, ನಮ್ದು ಕಾನ್ಸೆಪ್ಟ್ ಏನು, ಚಾಲಕರದ್ದೇ ನಮ್ಗೆ ನಮ್ಮ ಕಾನ್ಸೆಪ್ಟ್ ಚಾಲಕರದ್ದು ಇವಾಗ ನಮ್ದು ಹಾಗೆ ಚಾ ನಮ್ಮ ಕಾನ್ಸೆಪ್ಟ್ ಏನು, ನಮ್ಮ ಉದ್ದೇಶ ಏನು, ನಾವೇನು ಮಾಡೋಕೆ ಹೊರಟಿದ್ದೀವಿ, ಏನು ಮಾಡಬಾರ್ದು, ಅವೆಲ್ಲ ಅದರಲ್ಲಿ ಮೆನ್ಷನ್ ಆಗಿರುತ್ತೆ.
ಹ್ಮ್ ಹ್ಮ್
ಇದನ್ನ ಬೈಲ ಅಂತಾರೆ.
ಹ್ಮ್
ಅದನ್ನ ತಿದ್ದುಪಡಿನೂ ಸಹ ನಾವು ಮಾಡ್ಕೊಬೋದು. ನೆಕ್ಸ್ಟ್ ಸಂಘಟನೆ ರಿಜಿಸ್ಟರ್ ಆದ್ಮೇಲೂ ಸಹ ಬೈಲಾ ತಿದ್ದುಪಡಿನೂ ಸಹ ಮಾಡ್ಕೊಬೋದು.
ಹ್ಮ್ ಹ್ಮ್
ಇನ್ನೂ ಏನಾದ್ರು ಎಕ್ಸ್ಟ್ರಾ ಸೇರಿಸು ಅಂತಾರೆ ಸೇರಿಸ್ಕೊಬೋದು. ಅವೆಲ್ಲ ನಮ್ಮ ಇದರಲ್ಲಿರುತ್ತೆ.
ಎಲ್ಲಿ ಮಾಡಿಸ್ಕೋಬೇಕು ಸರ್ ಈ ರಿಜಿಸ್ಟ್ರೇಷನ್?
ಇದು ಬಂದು ನಿಮಗೆ ಕಾರ್ಮಿಕ ಇಲಾಖೆಯಲ್ಲೂ ಮಾಡ್ಬೋದು.
ಹ್ಮ್
ಟ್ರೇಡ್ ಯೂನಿಯನ್ ಇದಕ್ಕೆ ಹೋದ್ರೆ ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡಿಸ್ಬೋದು. ಸಂಘಟನೆ ನೀವು ಏನು ಈ ಒಂದು ಕೋಪರೇಟಿವ್ ಇದ್ರ ಸಂಬಂಧಪಟ್ಟಂಗೆ ಸಂಘಟನೆ ಇದು ಮಾಡೋದಿದ್ರೆ ನೀವು ಮಲ್ಲೇಶ್ವರಂ ಅಲ್ಲಿ ಮಾಡಿಸ್ಕೊಬೋದು.
ಹ್ಮ್ ಓಕೆ, ಇದಕ್ಕೇನಾದರೂ ಅರ್ಹತೆ ಬೇಕಾ ಸರ್ ಏನಾದರೂ ಮಾಡ್ಸೋಕ್ಕೆ?
ಐದನೇ ಕ್ಲಾಸ್ ಹತ್ರ ಇದೆ. ಏನು ಬೇಕಾಗಿಲ್ಲ ನಿಮ್ಗೆ, ಯಾವ ಅರ್ಹತೆನೂ ಬೇಕಾಗಿಲ್ಲ.
ಹ್ಞೂ ಹ್ಞೂ
ನಿಮ್ಗೊಂದು ಸಂಘಟನೆ ಹೆಸರು ಒಂದು ಫಸ್ಟು ಇಂಥ ಒಂದು ಹೆಸರು ಇಟ್ಬಿಟ್ಟು ನಾನು ಇಷ್ಟು ಜನ ಅವ್ರ ಆಧಾರ್ ಕಾರ್ಡು, ಅವ್ರ ಅಡ್ರೆಸ್ ಪ್ರೂಫ್ ಎಲ್ಲ ತಗೊಂಡೋಗಿ ಫೋಟೋ ಸೈನ್ಗಳೆಲ್ಲ ತಗೊಂಡೋಗಿ ಕೊಟ್ಟರೆ ಅಲ್ಲಿ ಮಾಡಿಕೊಡ್ತಾರೆ.
ಹ್ಞೂ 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 ಅದಕ್ಕೇನಾದರೂ ಅಮೌಂಟ್ ಇದೆಯಾ ಸರ್? ಏನಾದ್ರು ಇಷ್ಟು ಪೇ ಮಾಡಬೇಕು ಅಂತ ಏನಾದರೂ ಫೀಸ್?
ಇದೆ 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 ಅಮೌಂಟ್ ಇದೆ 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 ಫೀಸ್ ಇದೆ.
ಹಾಂ,
ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ಥರ
ಹ್ಞೂ ನೀವು ಅವ್ರಿಗೆ ಪೇ ಮಾಡಬೇಕು ಗೌರ್ಮೆಂಟ್ಗೆ.
ಮಾಡ್ಬೇಕು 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 ಪೇ ಮಾಡಿದ್ರೆ ಅದು ನಿಮ್ಗೆ ರಿಜಿಸ್ಟರ್ ಆಗಿ ಬರ್ತದೆ ಸಬ್ ರಿಜಿಸ್ಟರ್.
ಹ್ಞೂ ಓಕೆ ಸರ್, ಇವಾಗ ನೀವೆಲ್ಲ ರಿಜಿಸ್ಟರ್ ಮಾಡಿಸ್ಕೊಳ್ತೀರಾ, ಎಲ್ಲ ಆಗುತ್ತೆ, ನಿಮ್ದೊಂದು ಯೂನಿಯನ್ ಸ್ಟಾರ್ಟ್ ಆಗುತ್ತೆ ಸರ್, ಸಂಘಟನೆ ಸ್ಟಾರ್ಟ್ ಆಗುತ್ತೆ. ಸಂಘಟನೆಗೆ ನಮ್ಮಂಥವ್ರು ಯಾರಾದರೂ ಜಾಯಿನ್ ಆಗಬೇಕು ಅಂದರೆ ಏನು ಸರ್ ರೂಲ್ಸ್?
ನಮ್ಮ ಸಂಘಟನೆಯಲ್ಲಿ ನಾವು ಮೆಂಬರ್ಗೆ ಇನ್ನೂರೈವತ್ತು ರೂಪಾಯಿ ಅಂತ ನಾವು ಮಾಡಿದ್ದೀವಿ.
ಹ್ಞೂ
ನಮ್ಮಲ್ಲಿ ಅವ್ರ ಸದಸ್ಯತ್ವ ತಗೊಂಡ್ರೆ ಇನ್ನೂರೈವತ್ತು ರೂಪಾಯಿ.
ಹ್ಞೂ
ಇನ್ನೂರೈವತ್ತು ರೂಪಾಯಿ ಕೊಟ್ಟು ಅವ್ರ ಸದಸ್ಯತ್ವ ತಗೊಂಡ್ಮೇಲೆ ಅವ್ರಿಗೆ ಒಂದು ಸ್ಟಿಕ್ಕರ್ನ ಕೊಡ್ತೀವಿ ಕಾರ್ಗೆ ಹಾಕೋದಕ್ಕೆ.
ಓಕೆ.
ಅವ್ರಿಗೆ I D ಕಾರ್ಡನ್ನು ಕುತ್ತಿಗೆಗೆ ಹಾಕೋದು ನೋಡಿ, ಈ ಥರ I D ಕಾರ್ಡನ್ನು ಕೊಡ್ತೀವಿ ಅವ್ರಿಗೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
I D card ಕೊಟ್ಟ ಮೇಲೆ ಅವರು ನಮ್ಮಲ್ಲಿ ಮೆಂಬರ್ ಆಗಿರ್ತಾರೆ.
ಹ್ಞೂ
ನಮ್ಮಲ್ಲಿ ಯಾವುದೇ ಹೇಳಿದ್ನಲ್ಲ ಈಗ ಕಾನ್ಸೆಪ್ಟ್, ನಾವು ಏನೇನೋ ತರ್ತೀವಿ ಅವಾಗವಾಗ, ಮೆಡಿಕಲ್ದಾಗಲಿ, ಪೋಸ್ಟ್ ಆಫೀಸ್ ಇನ್ಸೂರೆನ್ಸ್ ಆಗಲಿ, ಇವೆಲ್ಲ ಏನೇನೋ ತರ್ತೀವಿ.
ಹ್ಞೂ
ಏನೇ ತಂದ್ರೆ ನಾವು ಫಸ್ಟ್ ಪ್ರಿಫರೆನ್ಸ್ ನಮ್ಮ ಮೆಂಬರ್ಸ್ಗೆ.
ಹ್ಞೂ
ಮೆಂಬರ್ಸ್ಗೆ ಫಸ್ಟ್ ಕೊಟ್ಟ ಮೇಲೆ ಬೇರೆಯವ್ರಿಗೆ ನಾವು ಇದು ಮಾಡ್ತೀವಿ.
ಹ್ಞೂ
ಹೊರಗಡೆ ಡ್ರೈವರ್ಸ್ಗಳಿಗೂ ನಾವು ಕೊಡ್ತೀವಿ, ಮೆಂಬರ್ ಅಲ್ಲದೆ ಇದ್ದವ್ರಿಗೂ ನಾವು ಕೊಟ್ಬಿಡ್ತೀವಿ. ಲಾಸ್ಟ್ ಫಸ್ಟ್ ಪ್ರಿಪ್ರೇಷನ್ ನಮ್ಮದು ಅವ್ರಿಗೆ ಮೆಂಬರ್ಸ್.
ಓಕೆ, ಅಂದರೆ ಮೆಂಬರ್ಸ್ ಆಗಿ ಓಕೆ. ಇವಾಗ ನೀವು ಮೆಂಬರ್ಸ್ಗೆ ಕೊಡ್ತೀವಿ ಅಂತಂದ್ರೆ ಸರ್, ಮತ್ತೆ ಬೇರೆಯವ್ರಿಗೂ ವಿತೌಟ್ ಮೆಂಬರ್ಸು ಕೊಡ್ತೀವಿ ಅಂತ ಹೇಳಿದ್ರಿ ಸರ್.
ಹ್ಞೂ
ನೀವು ವಿತೌಟ್ ಮೆಂಬರ್ಸ್ ಯಾರಾದರೂ ಇರ್ತಾರೆ ನಿಮಗೆ, ಅವ್ರಿಗೆ ಏನಾದರೂ ಹಲ್ಲೆ ಆಗಿರುತ್ತೆ, ಅವ್ರಿಗೂ ಮಾಡ್ಕೊಡ್ತೀರಾ?
ಮಾಡ್ತೀವಿ, ಅವ್ರಿಗೂ ಸಹ ಸಹಾಯ ಮಾಡ್ತೀವಿ. ಯಾರಾದರೂ ಸಹ ಅವ್ನು ಚಾಲಕ ಅಂತ ಗೊತ್ತಾದರೆ ನಮ್ಮಲ್ಲಿ ಇರಲಿ ಬಿಡಲಿ, ಅವನು ಚಾಲಕ ಅಂತ ಗೊತ್ತಾದರೆ ಅವ್ನಿಗೆ ಸಹಾಯ ಮಾಡೇ ಮಾಡ್ತೀವಿ.
ಓಕೆ. ಹ್ಞೂ ಅದೇ ಇಲ್ಲಿ ಓಕೆ.
ಹಾಗಾಗಿ ನಮ್ಮಲ್ಲಿ ಜನ ಅಷ್ಟೊಂದು ಸೇರ್ಕೊಂಡ್ಬಿಟ್ರು. ಯಾಕಂದ್ರೆ ಅವ್ನಿಗೆ ನಮಗೆ ಸಂಬಂಧನೇ ಇರಲ್ಲ.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಗೆ ಅವ್ರಿಗೆ ಸಂಬಂಧ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಅವ್ನಿಗೆ ನಾವು ಸಹಾಯ ಮಾಡಿದಾಗ ಅವನು ಆಟೋಮೆಟಿಕ್ ಸರ್ ನಾವು ನಿಮ್ಮ ಸಂಘಟನೆಯಲ್ಲಿ ಇರ್ತೀವಿ ಅಂತ ಹೇಳ್ತಾನೆ.
ಹ್ಞೂ
ಹಿಂಗಾಗಿ ಎಷ್ಟೋ ಸ ಜನ ಚಾಲಕರು ನಮ್ಮಲ್ಲಿ ಇದಾದರು.
ಅದೇ ಸಹಾಯ ಪಡೆದಿರೋ ಕೂಡ ನಿಮ್ಮ ಹತ್ರ ಬಂದು ಜಾಯ್ನ್ ಆಗಿದೆ.
ಹೌದು, ಸಹಾಯ ಪಡೆದರು ಸಹ ಜನರು.
ಇವಾಗ ಇಷ್ಟೊಂದೆಲ್ಲ ನೀವು ಮಾಡ್ತೀರಾ ಸರ್, ನೀವು ನೀವು ಕೆಲ್ಸಕ್ಕೆ ಹೋಗೋದಿಲ್ಲ, ಡ್ಯೂಟಿ ಮಾಡೋದಿಲ್ಲ, ನಿಮ್ಗೆ ಆದಾಯ ಹೆಂಗೆ ಸರ್ ಮತ್ತೆ ಇಷ್ಟೊಂದೆಲ್ಲ ಬೇಕು?
ಹ್ಞೂ ಹ್ಞೂ ಸರ್, ಏನು ಈ ಆಫೀಸ್ ಮಾಡ್ಕೊಂಡಿದ್ದೀನಿ, ಇದರಲ್ಲಿ ಆರ್ ಟಿ ಒ ಕೆಲಸಗಳು ನಾವು ಮಾಡ್ತೀವಿ, ಟಿ ಪಿಗಳನ್ನ ಕಟ್ತೀವಿ, ಬಾರ್ಡರ್ ಟ್ಯಾಕ್ಸ್ಗಳನ್ನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಇಲ್ಲಿ ಪ್ಯಾನಿಕ್ ಬಟನನ್ನು ಸಹ ಮಾರ್ತಾ ಇದೀವಿ.
ಓಕೆ.
ಯಾಕೆ ಪ್ಯಾನಿಕ್ ಬಟನ್ನ ನಾವು ಈಗ ಸೇಲ್ ಮಾಡ್ತಿದ್ವಿ? ನಾನು ಅದಕ್ಕೆ ವಿರೋಧ.
ಹ್ಞೂ
ಪ್ಯಾನಿಕ್ ಬಟನಿಗೆ ಸಂಬಂಧಪಟ್ಟಂಗೆ ಕೇಸು ಹಾಕಿದ್ದೀನಿ ಹೈಕೋರ್ಟಲ್ಲಿ.
ಹ್ಞೂ
ಆಮೇಲೆ ಲೋಕಾಯುಕ್ತದಲ್ಲಿ ಕೇಸ್ ಹಾಕಿದ್ದೀನಿ. ಯಾರು ಇದುವರೆಗೂ ಕೇಸ್ ಹಾಕ್ದವ್ರಿಲ್ಲ, ಬರೀ ಫೇಸ್ಬುಕ್ಕಲ್ಲಿ ಮಾತಾಡಿದಾರೆ ಬಿಟ್ರೆ ಪ್ಯಾನಿಕ್ ಬಟನ್ ಹಾಗೆ ಹಿಂಗೆ ಅಂತ ಕೇಸ್ ಹಾಕಿರೋರು ಯಾರೂ ಇಲ್ಲ.
ಹ್ಞೂ
ನಾನು ಅದ್ರ business ನಡಿಯಲ್ಲೇ ಇದೆ, ಹಿಂದೆಗಡೆ business ಮಾಡ್ತಾ ಇದ್ದೀನಿ, ಅದ್ರ ಮೇಲೆ ಕೇಸು ಹಾಕಿದ್ದೀನಿ.
ಹ್ಞೂ ಹ್ಞೂ
ಯಾಕೆ ಕೇಸ್ ಹಾಕಿದ್ದೀನಿ ಅಂತ ಹೇಳಿದ್ರೆ, ಅದರಲ್ಲೂ ಅಷ್ಟೊಂದು ಫ್ರಾಡ್ ಇದೆ. ಏಳ್ನೂರು ಕೋಟಿ ರೂಪಾಯಿ ಫ್ರಾಡ್ ಮಾಡಿದ್ದಾರೆ ನಮ್ಮ ಚಾಲಕರಿಗೆ.
ಓ
ಇದನ್ನ ಕೇಳೋದಕ್ಕೆ ಹೋದ್ರೆ ಹೋರಾಟ ಅಂತೂ ಮಾಡಿ ಕೇಳಕ್ ಸಾಧ್ಯ ಇಲ್ಲ, ನಮ್ಮ ಚಾಲಕರು ಯಾರು ಬರಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಕಾನೂನು ಪ್ರಕಾರ ಹೋಗ್ಬೇಕು, ಡಿಲೇ ಆಗ್ತಾ ಇದೆ. ಈಗ ನಾನು ಹಾಕ್ ಯಾವಾಗ ಕೇಸ್ ಹಾಕಿದ್ದೀನಿ, ಕೇಸ್ ಹಾಕಿದ್ರಿಂದ ಇಲ್ಲಿವರೆಗೂ ಆಲ್ರೆಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಗಾಡಿ ಫಿಟ್ಟಿಂಗ್ ಆಗ್ಬಿಟ್ಟಿದೆ.
ಓಕೆ.
ನನಗೆ ಯಾವುದೇ ರಿಸಲ್ಟ್ ಇನ್ನೂ ಬಂದಿಲ್ಲ.
ಹ್ಞೂ
ಲೋಕಾಯುಕ್ತ ಕೇಸ್ ಹಾಕಿನೂ ರಿಸಲ್ಟ್ ಬರಲಿಲ್ಲ, ಹೈಕೋರ್ಟಲ್ಲೂ ರಿಸಲ್ಟ್ ಬಂದಿಲ್ಲ.
ಹಾಂ ಓಕೆ.
ಒಂದು ಲಕ್ಷದ ಇಪ್ಪತ್ತು ಗಾಡಿ ಆಲ್ರೆಡಿ ನಾನು ಹಾಕಿದ್ಮೇಲೆ ಆಯ್ತು ಫಿಟ್ಟಿಂಗು.
ಹ್ಞೂ
ಅದಕ್ಕಿಂತ ಮುಂಚೆ ಸುಮಾರು ಒಂದು ಅರವತ್ತು ಎಪ್ಪತ್ತು ಸಾವಿರ, ಒಟ್ಟು ಟೋಟಲ್ ಎರಡು ಲಕ್ಷ ಗಾಡಿ ಈಗ ಫಿಟ್ಟಿಂಗ್ ಆಗಿದೆ. ಇನ್ನು ಕೇವಲ ಮೂರುವರೆ ಲಕ್ಷ ಗಾಡಿ ಫಿಟ್ಟಿಂಗ್ ಆಗ್ಬೇಕಷ್ಟೆ. ಇನ್ನು ನನಗೆ ತಿಳಿದಂಗೆ ಈ ನನಗೆ ನ್ಯಾಯ ಸಿಗೋದು ಹೆಚ್ಚು ಕಮ್ಮಿ ಏನು ಒಂದು ಮೂರು ಲಕ್ಷ ಗಾಡಿ ಫಿಟ್ಟಿಂಗ್ ಆದ್ಮೇಲೆ ಸಿಗ್ಬೋದೇನೋ.
ಹ್ಞೂ <laughs>
ಇದು ನಮ್ಮ ಕಾನೂನು ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ.
ಕಾನೂನು. ಹ್ಞೂ ಸರ್, ಇನ್ನು ಕ್ವಶನ್ ಯಾಕೆ ಕೇಳಿದೆ ಅಂದರೆ ಸರ್, ನಿಮಗೆ ಇವಾಗ ನೀವು ಒಂದು ಜೀವನ ನಡೆಸಬೇಕು, ನಿಮ್ಮದು ಒಂದು ಫ್ಯಾಮಿಲಿ ಅಂತ ಇರುತ್ತೆ.
ಹೌದು, ಅದಕ್ಕೆ ಹೇಳ್ತಾ ಇರೋದು. ಇದನ್ನೆಲ್ಲ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಈಗ ಆರ್ ಟಿ ಒ ಕೆಲಸಗಳಲ್ಲಿ ಯಾವುದಲ್ಲಿ ಹಂಡ್ರೆಡ್ ರುಪೀಸ್ ಚಾರ್ಜ್ ನಾನು ಮಾಡ್ತಾ ಇದ್ದೀನಿ. ನಮ್ಮ ಆಫೀಸಲ್ಲಿ ಏನೇ ನೀವು ಕೆಲಸ ಮಾಡಲಿ, ಎಷ್ಟೇ ಟ್ಯಾಕ್ಸ್ ಕಟ್ಟಿ ಏನೇ ಮಾಡಲಿ, ಅವ್ರ ಹತ್ರ ನೂರು ರೂಪಾಯಿ ಚಾರ್ಜಸ್ ಅಷ್ಟೇ.
ಓಕೆ. ಹ್ಞೂ ಓಕೆ. ಹ್ಞೂ
ನನಗೆ ದಿನಕ್ಕೆ ಒಂದು ಇಪ್ಪತ್ತು ಜನ ಬಂದ್ರು ಎರಡು ಸಾವಿರ ರೂಪಾಯಿ ಸಿಗುತ್ತೆ, ತಿಂಗಳಿಗೆ ಅರವತ್ತು ಸಾವಿರ ಆಯಿತು, ನನ್ನ ಖರ್ಚಿಗೆ ಸಾಕು.
ಹ್ಞೂ
ಸಂಘಟನೆಯ ದುಡ್ಡನ್ನಂತೂ ನಾವು ಮುಟ್ಟಕ್ಕಾಗಲ್ಲ, ಮುಟ್ಟೋದು ಇಲ್ಲ.
ಹ್ಞೂ
ಯಾಕಂದ್ರೆ ನಮ್ಮ ಸಂಘಟನೆಯಲ್ಲಿ ಇದುವರೆಗೂ ಯಾವ ಸಂಘಟನೆಯನ್ನೂ ಮಾಡಿಲ್ಲ.
ಹ್ಞೂ
ಆನ್ಲೈನ್ ಎಲ್ಲ ಟ್ರಾನ್ಸಾಕ್ಷನ್, ಪ್ರತಿ ಒಂದೂ ಆನ್ಲೈನ್.
ಹ್ಞೂ
ನೀವು ಎಲ್ಲಿ ಕೂತ್ಕೊಂಡು ಬೇಕಾದ್ರೂ ಮೆಂಬರ್ಶಿಪ್ ಆಗ್ಬೋದು ನಮ್ಮಲ್ಲಿ.
ಹ್ಞೂ
ನಮ್ಮ ಬಿ ಟ್ಯಾಗ್ ಡಾಟ್ ಇನ್ ಅಂತ ನೀವು ಗೂಗಲಲ್ಲಿ ಹೊಡೆದ್ರೆ ನಮ್ದು ವೆಬ್ಸೈಟ್ ಓಪನ್ ಆಗುತ್ತೆ.
ಓಕೆ.
ಅಲ್ಲೇನೆ ನಿಮಗೆ ಮೆಂಬರ್ಶಿಪ್ಗೆ ಇಮಿಡಿಯೇಟ್ ಆಗಿ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಹಾಕಿದ ತಕ್ಷಣ ಒ ಟಿ ಪಿ ಬರುತ್ತೆ.
ಹ್ಞೂ ಹ್ಞೂ
ಇಮಿಡಿಯೇಟ್ ಆಗಿ ನಿಮಗೆ ಮೆಂಬರ್ಶಿಪ್ದು ಲಿಸ್ಟು ಬಂದ್ಬಿಡುತ್ತೆ. ಅಲ್ಲಿ ಏನೇನು ಹಾಕಬೇಕು, ಏನು ಹೆಸರು, ನಿಮ್ದೆಲ್ಲ ಡೀಟೇಲ್ಸ್ ಕೇಳುತ್ತೆ.
ಹ್ಞೂ
ಡೀಟೇಲ್ಸ್ ಫಿಲ್ ಮಾಡಿದ ತಕ್ಷಣ ಆಟೋಮೆಟಿಕ್ ನಿಮಗೆ I D ಕಾರ್ಡ್ದು ನಂಬರ್ ಜನರೇಟ್ ಆಗುತ್ತೆ.
ಓಕೆ.
ಆ ರೀತಿ ಸಿಸ್ಟಮ್ ನಾವು ಮಾಡಿದ್ದೀವಿ.
ಹ್ಞೂ
ಒಂದು ರೂಪಾಯಿನೂ ಯಾರಿಗೂ ನೀವು ಎಲ್ಲೂ ಹಾಕೋಗಿಲ್ಲ, ಡೈರೆಕ್ಟ್ ಸಂಘಟನೆ ಅಕೌಂಟ್ಗೆ ಬೀಳುತ್ತೆ.
ಓಕೆ ಸರ್, ನಿಮ್ಮದು ಇವಾಗ ವೆಬ್ಸೈಟ್ ಎಲ್ಲ ಮಾಡ್ತೀನಿ ಅಂದರೆ ಆ ಕಾನ್ಸೆಪ್ಟ್ ಯಾವುದು ಸರ್?
ಇದೆಲ್ಲ ನಮ್ಮದೇ ಕಾನ್ಸೆಪ್ಟು, ನಮ್ಮದೇ.
ನಿಮ್ಮದೇ?
ನಾವು ನಮ್ಗೆ ಕನ್ಸಿರುತ್ತಲ್ಲ, ನಮ್ಮ ಸಂಘಟನೆ ಹಿಂಗೆ ಮಾಡ್ಬೇಕು, ನಾವು ಹಂಗೆ ಮಾಡಬೇಕು, ಪ್ಲ್ಯಾನ್ಗಳು ನಮ್ದು.
ಹ್ಞೂ ಓಕೆ.
ನಾವು ಹಿಂಗಾದ್ರೆ ನಮ್ಮ ಸಂಘಟನೆ ಹಿಂಗೆ ಇದಿರುತ್ತೆ ನೋಡಿ. ಪೇಪರ್ ವರ್ಕ್ ನಾವು ಮಾಡೋದೇ ಇಲ್ಲ, ಎಲ್ಲ ಸಿಸ್ಟಮ್ ಮೇಲೆ ಇರ್ತದೆ ನಮ್ಮ ಪೂರ.
ಹ್ಞೂ ಓಕೆ. ನಾನು ಯಾಕೆ ಕೇಳಿದೆ ಸರ್ ಇಷ್ಟೊಂದು, ಏನು ಓದ್ಕೊಂಡಿದ್ದೀರಾ ಸರ್ ನೀವು?
ನಾನು ಓದಿದ್ದು ಭಾಳ ಕಡಿಮೆ, ಹತ್ತನೇ ಕ್ಲಾಸ್ ಅಷ್ಟೇ.
ಹತ್ತನೇ ಕ್ಲಾಸ್.
ಹೌದು,
ಹತ್ತನೇ ಕ್ಲಾಸ್ ಓದ್ಕೊಂಡು ಇಷ್ಟೊಂದೆಲ್ಲ ಮಾಡ್ತಾ ಇದ್ದೀರಾ?
ನಾಲೆಡ್ಜು ಜಾಸ್ತಿ ಇದೆ ಅಷ್ಟೇ, ಜನರಲ್ ನಾಲೆಡ್ಜು ಜಾಸ್ತಿ ಇದೆ.
ಹ್ಞೂ ಬರುತ್ತೆ.
ಹಾಗಾಗಿ ಆ ಒಂದು ಸಂಪರ್ಕನೇ ನಮಗೆ ಮೇನು.
ಹ್ಞೂ ಹ್ಞೂ
ಎಲ್ಲರೂ ಅವರವರ ಒಂದು, ಮತ್ತೆ ನಮ್ಮ ತಾಳ್ಮೆ ಜಾಸ್ತಿ ಇದೆ.
ಹ್ಞೂ
ಯಾವುದನ್ನು ನಾವು ದುಡ್ಕಕ್ಕೆ ಹೋಗಲ್ಲ, ತುಂಬ ತಾಳ್ಮೆಯಿಂದ ಹೋಗೋದ್ರಿಂದ ದೇವರು ಎಲ್ಲ ಅದೇ ಆಶೀರ್ವಾದ ಮಾಡ್ದಂತ ಕಾಣುತ್ತೆ ನಮಗೆ.
ಹ್ಞೂ
ಹಾಗಾಗಿ ಸಂಘಟನೆಯನ್ನು ಅದೇ ಸ್ಟ್ಯಾಂಡರ್ಡಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ.
ಸರ್, ಇವಾಗ ನಿಮ್ಮ ಸಂಘಟನೆಗೆ ಜಾಯ್ನ್ ಆಗ್ಬೇಕಂದ್ರೆ, ಮೆಂಬರ್ಶಿಪ್ ತಗೋಬೇಕಂದ್ರೆ ಇನ್ನೂರೈವತ್ತು ರೂಪಾಯಿ ಪೇ ಮಾಡ್ಬೇಕು ಸರ್.
ಹೌದು.
ಆ ಬಂದಿರೋಂಥ ದುಡ್ಡಲ್ಲಿ ನೀವು ಏನು ಮಾಡ್ತೀರಾ ಸರ್?
ಅಲ್ಲ, ಈಗ ಬಂದಿರುವಂಥ ದುಡ್ಡಲ್ಲಿ ಹೇಳಿದ್ನಲ್ಲ, ಇವಾಗ ಒಂದು ಮೀಟ್ ಫಂಕ್ಷನ್ ಮಾಡಿದ್ರೆ ಆ ದುಡ್ಡು ಕತೆ ಮುಗೀತು, ಖಾಲಿ ಆಗ್ಬಿಡ್ತದೆ.
ಓಕೆ. ಹ್ಞೂ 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 ಹ್ಞೂ
ಯಾಕಂದ್ರೆ ಇನ್ನೂರೈವತ್ತು ರೂಪಾಯಲ್ಲಿ ಹೆಚ್ಚು ಕಮ್ಮಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇದಕ್ಕೆ ಹೋಗುತ್ತೆ, I D card ಸ್ಟಿಕ್ಕರ್ಗೆ ಹೋಗುತ್ತೆ. ಇನ್ನು ತೊಂಬತ್ತು ರೂಪಾಯಿ ಏನು ಉಳಿತದೆ. ಆ ತೊಂಬತ್ತು ರೂಪಾಯಿಲೂ ಸಹ ಐದು ರೂಪಾಯಿ ನನಗೆ ಈ ಟ್ರಾನ್ಸಾಕ್ಷನ್ಗೆ ಹೋಗುತ್ತೆ. ಯಾವುದು ಈ ರೋಜರ್ ಪೇ ಇಂದ ಇದಕ್ಕೆ ನಮ್ಗೆ ಟ್ರಾನ್ಸ್ಫರ್ ಟ್ರಾನ್ಸಾಕ್ಷನ್ ಎಲ್ಲ ಆಗುತ್ತಲ್ಲ ಆ್ಯಪ್ದು, ಅದಕ್ಕೆ ಹೋಗುತ್ತೆ.
ಹ್ಞೂ
ಆಮೇಲೆ ವರ್ಷಕ್ಕೊಂದ್ಸಲ ಆ್ಯಪ್ಗೆ ಸಹ ನಾನು ದುಡ್ಡು ಕೊಡ್ಬೇಕಾಗುತ್ತೆ, ಸರ್ವರ್ ಡೊಮಿನ್ಗೆಲ್ಲ ದುಡ್ಡು ಕಟ್ಟಬೇಕು, ಅದಕ್ಕೆ ಮೆಸೇಜ್ ಬರೋದಕ್ಕೆ ಒ ಟಿ ಪಿ ಬರೋದು ದುಡ್ಡು ಕಟ್ಟಬೇಕು, ಮೇಂಟೆನೆನ್ಸ್ ಮಾಡೋದಕ್ಕೆ ದುಡ್ಡು ಕಟ್ಟಬೇಕು, ಇರುತ್ತೆ ಖರ್ಚು.
ಹ್ಞೂ ಅದೇ ಅಂತ ಇರುತ್ತೆ ಸರ್ವರ್. ಹ್ಮ್
ನಂದೇ ವರ್ಷಕ್ಕೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಸಂಘಟನೆಗೆ ನಾನು ಹಾಕ್ತಾ ಇದ್ದೀನಿ.
ಹ್ಮ್ ಓಕೆ, ನಿಮ್ಮ ಕೈಯಿಂದ?
ನನ್ನ ಕೈಯಿಂದ ಪರ್ಸನಲ್ ದುಡ್ಡನ್ನು ನಾನು ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ದುಡಿಯುವಂಥ ದುಡ್ಡನ್ನು ಅದಕ್ಕೆ ಹಾಕ್ತಾ ಇದ್ದೀನಿ.
ಓಕೆ, ಇನ್ನೊಂದು ಕ್ವಶನ್ ಸರ್ ನಿಮಗೆ.
ಆಮೇಲೆ ನಮ್ಮದು ಬೇರೆ ಬೇರೆ ಬಿಸ್ನೆಸ್ಗಳಿವೆ, ನನ್ನ ಸ್ವಂತ ಇದಕ್ಕೆ ನನಗೆ ಸಾಕಾಗುತ್ತೆ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಅಂದರೆ ಬೇರೆ ಬೇರೆ business ನಿಮ್ಮ ಪರ್ಸನಲ್
ಬೇರೆ ಬೇರೆ ಪರ್ಸ್ನಲ್ ಆಗಿರುವಂಥ ನಾನು ಬೇರೆ ಬೇರೆ business ಸಾಕಾಗುತ್ತೆ, ನನ್ನ ಇದಕ್ಕೆ ಸಾಕು.
ಅಂದರೆ ಇದಕ್ಕೆ ಏನಾದರೂ ಫಂಡ್ ಹೊಳ್ಸೋದಾಗ್ಲಿ ಅಂದರೆ ಬೇರೆ
ಇಲ್ಲಿ ಎಲ್ಲಿನೂ ನನ್ನ ಫಂಡ್ ಇದಕ್ಕೆ ತಂದು ಹಾಕಲ್ಲ, ಇಷ್ಟೇ.
ಹ್ಮ್ ಹ್ಮ್ ಓಕೆ
ತೀರಾ ನಾವು ಓವರ್ ಆಗಿ ಹೋಗಕ್ಕೆ ಹೋಗ್ತಾ ಇಲ್ಲ, ಸಾಕು ನನ್ಗೆ ಇಷ್ಟಿದ್ರೆ ಅಂತ ಹೇಳ್ಬಿಟ್ಟು ಇಷ್ಟರಲ್ಲೇ ಇದೀವಿ ನಾವು.
ಹ್ಮ್ ಹ್ಮ್ ಅದೇ ಸರಿ ಸರ್, ನಿಮಗೆ ಕಾಮನ್ ಮ್ಯಾನ್ ಅಂದರೆ ಒಬ್ಬ ಚಾಲಕ ಕಾಮನ್ ಆಗಿರ್ತಾನೆ, ಅವ್ರಿಗೆ ಒಂದು ಬೆಲೆ ಬೇರೆ ಇರುತ್ತೆ. ಅಲ್ಲಿ ಓಟ್ ಒಂದು ಕೋರ್ಟ್ ಹತ್ರ ಹೋದಾಗಲಿ ಇಲ್ಲಾಂದ್ರೆ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದಾಗಲಿ ಬೇರೆ ಇರುತ್ತೆ. ನಿಮ್ಗೆ ಯಾವ ರೀತಿ ಇರುತ್ತೆ?
ನೋಡಿ, ನಮ್ಮ ಸಂಘಟನೆಯ I D card ಹಾಕೊಂಡು ಹೋದ್ರೆ ಅವ್ರಿಗದು ಸಿಗೋ ಬೆಲೆನೇ ಬೇರೆ,
hmm ಹ್ಮ್ ಓಕೆ,
ಅರ್ಥ ಆಯ್ತಾ? ಹಾಗೆ ನಾವು ಹೋದವಾಗ ನನಗೆ ಅಲ್ಲಿ ಬೇರೆ ರೀತಿಯಲ್ಲೇ ಬೆಲೆ ಸಿಕ್ಕೇ ಸಿಗುತ್ತೆ.
ಹ್ಮ್
ಯಾಕಂದ್ರೆ ನಾನೊಂದು ಸಂಘಟನೆ ಅಧ್ಯಕ್ಷ ಅಂದಮೇಲೆ ಅವ್ರೂ ಸಹ ನೋಡ್ತಾರೆ, ಒಂದು ಸಂಘಟನೆ ಅಧ್ಯಕ್ಷರಿಗೆ ಏನು ಬೆಲೆ ಕೊಡಬೇಕು ಕೊಟ್ಟೆ ಕೊಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಹೆಚ್ಚಾಗಿ ಎಲ್ಲ ಕಡೆನೂ ನಮಗೆ ಕಾಂಟ್ಯಾಕ್ಟ್ ಚೆನ್ನಾಗೇ ಇರೋದ್ರಿಂದ ಎಲ್ಲ ಸ್ಟೇಷನ್ಲೂ ಹೆಚ್ಚು ಪರಿಚಯ ಇರೋರು ಇರ್ತಾರೆ ನಮಗೆ, ಹೆಚ್ಚು ಕಡಿಮೆ.
ಹ್ಮ್ ಹೌದು, ಯಾಕಂದ್ರೆ ನಾಲ್ಕು ಕಡೆ ತಿರು ತಿರುಗೋದು ಡೈಲಿ.
ಹೌದು. ಈಗ ನೋಡಿ, ಉದಾಹರಣೆ ಒಂದು ಮೊನ್ನೆ ಒಂದು ಇನ್ಸಿಡೆಂಟ್ ನಾನು ಹೇಳಿದೆ. ಬಳ್ಳಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ, ಒಂದು ಲೇಡೀಸ್ ಮೇಲೆ ಹರಿಸ್ಬಿಡ್ತಾನೆ ಡ್ರೈವರು.
ಹ್ಮ್
ಆ ಆ ಸಮಯದಲ್ಲಿ ಏನಾಗುತ್ತೆ, ಅವ್ನ ಡ್ರೈವರ್ಗೆ ಏನು ಮಾಡ್ಬೇಕಂತ ತೋಚಲ್ಲ. ಪೊಲೀಸ್ನವ್ರು ಅವನ್ನ ಅರೆಸ್ಟ್ ಮಾಡ್ತಾರೆ, ಒಂದು ಏಟ್ ಅವ್ನಿಗೆ ಹೊಡಿತಾರೆ. ಎರಡನೇ ಏಟ್ ಹೊಡಿಯೋ ಟೈಮಿಗೆ ನಮ್ಮ ಸಂಘಟನೆ ಲೋಗೋ ನೋಡ್ತಾರೆ ಅವ್ರ ಇನ್ಸ್ಪೆಕ್ಟ್ರು.
ಹ್ಮ್
ಇದೇನಪ್ಪ ಇದು, ಯಾರ ಸಂಘಟನೆ ಇದು ಕೇಳ್ತಾರೆ. ಭಾರತ್ ಟ್ರಾನ್ಸ್ಪೋರ್ಟೇಷನ್ ಜಯಣ್ಣವ್ರ ಸಂಘಟನೆ. ಜಯಣ್ಣವ್ರ ಸಂಘಟನೆಯನ್ನ ನೀವು ಎಲ್ಲಿ ನಿಂದು I D card ತಗೊಂಬ ಅಂತಾರೆ.
ಹ್ಮ್
I D card ತಂದು ತೋರಿಸಿದ ತಕ್ಷಣ ಅದನ್ನ ಕೂರಿಸ್ಬಿಟ್ಟು ಅದೇನು ಪ್ರಾಬ್ಲಮ್ ಆಗಿದೆ ಅದನ್ನ ಸಾಲ್ವ್ ಮಾಡಿ ಕಳಿಸ್ತಾರೆ. ಆ ಚಾಲಕ ನಂಗೆ ಫೋನ್ ಮಾಡಿ ಹೇಳ್ತಾನೆ, ಸರ್ ನನಗೆ ಇವತ್ತು ಈ ಥರ ಆಯ್ತು ಸರ್, ಎರಡನೇ ಏಟು ಹೊಡಿಯೋಕ್ಕಂತ ಕೈ ಎದ್ದಾಗ ನಮ್ಮ ಲೋಗೋ ನೋಡ್ಬಿಟ್ಟು ಅವ್ರ ಕೈ ಇಳಿಸ್ಬಿಟ್ಟು ಜಯಣ್ಣವ್ರ ಸಂಘಟನೆಯನ್ನು ಕೇಳಿದ್ರು ಸರ್, ಮತ್ತು ಆ ಪ್ರಾಬ್ಲಮನ್ನು ನಂಗೆ ಸಾಲ್ವ್ ಮಾಡಿ ಕೊಟ್ಟರು ಸರ್, ಏನು ಚೂರು ಪ್ರಾಬ್ಲಮ್ ಇಲ್ದಂಗೆ ಸಂಘಟನೆಗೆ ಸೇರಿದ್ದು ನನ್ನ ಸಾರ್ಥಕ ಆಯ್ತು ಸರ್ ಅಂತ ಹೇಳ್ದೆ.
ಹ್ಮ್
ನಮ್ಗೆ ಅಷ್ಟೇ ಸಾಕು ಅಲ್ವಾ?
ಅದೇ ಖುಷಿ
ಎಲ್ಲೋ ಬಳ್ಳಾರಿ ಎಲ್ಲಿದೆ, ನಾನೆಲ್ಲಿದ್ದೀವಿ, ಹಾಂ ಅಲ್ವಾ?
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಇಷ್ಟೇ ಹೆಸರು ಆ ರೀತಿ ಓಡ್ತಾ ಇದೆ.
ಫೈನಲ್ ನಮ್ಮ ಚಾಲಕರಿಗೆ ಏನಿಲ್ಲ ಇಷ್ಟಪಡ್ತೀವಿ?
ನಮ್ಮ ಚಾಲಕರಿಗೆ ನಾನು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಈ ದರಿದ್ರ ಅಗ್ರಿಗೇಟರ್ಗಳಿಗೆ ಗುಲಾಮರಾಗಬೇಡಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಅಗ್ರಿಗೇಟರ್ ಕಂಪ್ನಿಗಳಿಗೆ ಗುಲಾಮರಾಗ್ಬಿಟ್ಟು ಬದುಕೋದ್ರಕ್ಕಿಂತ ನಾವು ನಮ್ಮ ಸ್ವಂತ ಕಾಲ ಮೇಲೆ ನಿಲ್ಲೋದಕ್ಕಂತ ನಾವು ಕಾರುಗಳನ್ನ ತಗೊಂಡಿರ್ತೀವಿ, ಯಾರ ಅಡಿಯಾಳಾಗಿ ನಾವು ಬದುಕಬಾರ್ದಂತ ಕಾರ್ಗಳನ್ನ ತಗೊಂಡಿರ್ತೀವಿ. ಇಂಥ ಸ್ವಾಭಿಮಾನ ಇರುವಂತಹ ಚಾಲಕರು ಸ್ವಾಭಿಮಾನಿಗಳಾಗಿ ಬದುಕಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಅಗ್ರಿಗೇಟರ್ಗಳಿಗೆ ಬುದ್ಧಿ ಕಲಿಸುವಂತ ಕೆಲಸ ಪ್ರತಿಯೊಬ್ಬರು ಚಾಲಕರು ಮಾಡಿ ಅಂತ ನಾನು ಒಂದು ಈ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವ್ರು ಮಾಡ್ತಿರುವಂತ ಅನ್ಯಾಯಗಳು ಲಿಸ್ಟ್ ಹಾಕೋಕ್ಕಾಗಲ್ಲ. ಅಷ್ಟು ದೊಡ್ಡ ಮಟ್ಟದಲ್ಲಿ ಅನ್ಯಾಯಗಳನ್ನು ಮಾಡ್ತಾ ಇದ್ದಾರೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದ ಸಂಪತ್ತನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ಇದನ್ನೆಲ್ಲ ನಮ್ಮ ಚಾಲಕರುಗಳು ಅರಿತು ಇನ್ನು ಮುಂದೆ ಈ ಅಗ್ರಿಗೇಟರ್ಗೆಲ್ಲ ತಿಲಾಂಜಲಿಗಳನ್ನು ಇಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಎಲ್ಲರಿಗೂ. ಹಾಗೆ ನಮ್ಮ ಸಂಘಟನೆಯಲ್ಲಿ ಯಾರ್ಯಾರು ಮೆಂಬರ್ಗಳಾಗಿರ್ತಾರ ಸದಸ್ಯರುಗಳು, ಅವ್ರಿಗೆ ನಾನು ಹೇಳೋದು ಒಂದೇ ಮಾತು, ಒಂದೇ ಧ್ಯೇಯ ನಮ್ದು. ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಒಂದು ಹೋರಾಟಗಳಾಗ್ಲಿ ಯಾವುದಕ್ಕಾಗ್ಲಿ ನಾವು ಧುಮುಕಿದವಾಗ ನೀವು ನಮ್ಮ ಬೆನ್ನೆಲುಬಾಗಿ ನೀವು ನಿಂತ್ರೆ ನಿಮ್ಮ ಕೈ ಅಂತ ನಾವು ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಸೊ ನೀವು ನಮ್ಮಿಂದ ನಿಂತ್ರೆ ನಿಮಗೇನ್ ನ್ಯಾಯ ಬೇಕೋ ನಾವು ಕೊಡಿಸುವಂತ ಜವಾಬ್ದಾರಿ ನಂದು. ನಾನಿಲ್ಲಿ ಲಾಭಕ್ಕೋಸ್ಕರ ಆಗ್ಲಿ ಅಥವಾ ಬೇರೇನೋ ಉದ್ದೇಶಕ್ಕೆ ಈ ಸಂಘಟನೆ ನಡೆಸ್ತಾ ಇಲ್ಲ, ಬರೇ ಚಾಲಕರಿಗೋಸ್ಕರ ಸಂಘಟನೆ ನಡೆಸ್ತಾ ಇದ್ದೀವಿ, ಚಾಲಕರ ಉದ್ಧಾರಕ್ಕೋಸ್ಕರ ಈ ಸಂಘಟನೆ ಇದೆ ಅಂತ ಹೇಳೋದಕ್ಕೆ ಈ ಮಾತನ್ನ ಇಷ್ಟಪಡ್ತೀನಿ.